ಅಪ್ಪ ಮಗಳು ಎಷ್ಟೇ ಸೊಕ್ಕಿ ಉರಿತಿದ್ರಿ.
ಅಲ್ಲ, ಹೀರೋ ಇದ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಅಲ್ಲ ಅಲ್ಲ ಬ್ರೋ, ಹೀರೋ ಇದ್ರೆ ಅವ್ರು ಮೊದಲೇ ಲೇಟಾಗಿ ಬಂದವ್ರು, ಸ್ವಲ್ಪ ರೆಸ್ಟ್ ಮಾಡಲಿ ಅಲ್ಲ ಮೇಡಮ್? ಅಲ್ಲ, ನೀವು ಫಸ್ಟ್ ಫಿಲಮ್ ಹಿಂಗೆ ಲೇಟಾಗಿ ಬಂದ್ಬಿಟ್ರೆ ಹೆಂಗೆ ಮೇಡಮ್?
ಸಾರಿ ಸರ್.
ಬೇಗ ಬರಬೇಕಲ್ಲ.
ಇಲ್ಲ ಸರ್, ನಂಗೆ 10:30ಗೆ ಹೇಳಿದ್ದು, ಬಟ್ ಇನ್ಫಾರ್ಮ್ ಮಾಡಿದ್ದೆ 11 JP.
10 ಈಗ ಎಷ್ಟಪ್ಪ ಟೈಮು?
Got it, got it.
ಈಗ ಎಷ್ಟು ಟೈಮ್ ಆ್ಯಕ್ಚುಲಿ? 11:30. 11:30 ಅಲ್ವಾ? ನಾವು ಅದನ್ನು ಅದಕ್ಕೋಸ್ಕರ ಮ್ಯಾಮ್ ಪ್ಲೀಸ್ ನೀವು ಒಂದು ಇದನ್ನು ಮಾಡಬೇಕಲ್ಲ.
Got it. Sorry, sorry, sorry.
ಮುಂಚೆ ಅದನ್ನು ಮೂವಿ ಮಾಡಿದ್ದೀರಾ?
ಇಲ್ಲ, ಫಸ್ಟ್ ಮೂವಿ.
First movie. ಮತ್ತು ಅಲ್ಲ, ನಾವು ಏನೋ ಒಂದಷ್ಟು ಸಿನಿಮಾಗಳು ಇಂಟರ್ವ್ಯೂ ಮಾಡಿದ್ವಿ, ನಮಗೂ ಗೊತ್ತಿದೆ. ಬಟ್ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಎಷ್ಟು ಲೇಟಾಗಿ ಬರಲ್ಲ ಟೈಮಿಂಗ್ಸ್ ಎಲ್ಲ. ನಾವು ಬಂದು ವೆಯ್ಟ್ ಮಾಡಿ, ಇಷ್ಟು ಚಾನಲ್ ಬಂದಿದೆ, ಒಂದು ಮೋರ್ ದೆನ್ ಒಂದು 10 ಚಾನಲ್ಸ್ ಬಂದಿದೆ. ವೆಯ್ಟ್ ಮಾಡಿದ್ರೆ ಈ ಥರ ಹೆಂಗೆ ಮಾಡಿದ್ರಲ್ಲ.
ಸಾರಿ
ಡೈರೆಕ್ಟರ್ ಸರ್ ಕರೀರಿ ಒಂದು ನಿಮಿಷ. ಸರ್ ಹೀರೋ ಕಳಿಸಿ ಸರ್, ನೀವು ಹಿಂಗೆ ಮಾಡಿದ್ರೆ ಹೆಂಗೆ ಸರ್? ಇಲ್ಲಿ ಇವರು ಲೇಟಾಗಿ ಬಂದಿದ್ದಾರೆ ಆಲ್ರೆಡಿ.
ಇಲ್ಲ ಇಲ್ಲ, ಅವ್ರು ಇಂಟರ್ವ್ಯೂ ಅಲ್ಲಿ ಬೇರೆ ಕಡೆ ಇಂಟರ್ವ್ಯೂ ಕೊಡ್ತಿದ್ದಾರೆ ಅವರು.
ಅಲ್ಲ ಸರ್, ನೀವು ಹಿಂಗೆ ಮಾಡಿದ್ರೆ ಹೆಂಗೆ ಸರ್? ಅಲ್ಲೇ ಅವಾಗ್ಲೇನೋ.
ಇಲ್ಲ ಅಲ್ಲಿ
ಅಲ್ಲ ಸರ್, ಅವ್ರನ್ನ ಕಳಿಸ್ಬೇಕು ನೀವು. ಈಗ ಇವ್ರು ಬಂದು ಲೇಟಾಗಿ ಬಂದಿದ್ದಾರೆ, ಅವ್ರು ಎಷ್ಟೋದಾಗ ಸರ್? ಇದೇನು ಟೈಮ್ ಕೋರ್ಡಿನೇಷನ್ ನೋಡಿ, ಅವರು ಖಾಲಿ ಕೂತಿದ್ದಾರೆ, ಅವರು ಖಾಲಿ ಕೂತಿದ್ದಾರೆ, ಯಾರ್ದು ಇಂಟರ್ವ್ಯೂ ನಡೀತಾ ಇಲ್ಲ ಇಲ್ಲಿ
ಒಂದು 5 ನಿಮಿಷ ಇರಿ, ವೆಯ್ಟ್ ಮಾಡಿ.
ಸರ್. 5 ನಿಮಿಷ ಅಲ್ಲ ಪ್ರಶ್ನೆ ಅಲ್ಲ, ಏನು ಹಿಂಗೆ ಮಾಡಿದ್ರೆ ಹೆಂಗಾಗುತ್ತೆ ಹೇಳಿ
ಬೇಗ ಬರೋದಲ್ಲ.
ಸರ್, ನಿಜ ಹೇಳಿದೆ.
ಸರ್?
ಲಿಟ್ರಲಿ ನಂಗೆ ನಿಜ ಗೊತ್ತಿರ್ಲಿಲ್ಲ
ಅಲ್ಲ ಸರ್, ನೀವು ಸಪೋರ್ಟ್ ಕೊಡ್ತಾ ಇದ್ದೀರ ಅಷ್ಟೇ ಅವ್ರಿಗೆ, ಸುಮ್ಮನೆ ಏನು ಟೀಮ್
ಸರ್.
ಇಲ್ಲ ಇಲ್ಲ, ಆ ತರ ಏನ್ ಸಪೋರ್ಟ್ ಕೊಡ್ತಾ ಇಲ್ಲ.
ಇಲ್ಲ ಇಲ್ಲ, ಅವ್ರಿಗೆ ಗೊತ್ತೇ ಇರ್ಲಿಲ್ಲ ಸರ್.
ನಾನು ಹೇಳ್ತಿರೋದು ಬೇಗ ಬರ್ಲಿ, ಬಂದಿದ್ರೆ ನೀವು ಮಾತು ಕೇಳ್ಬೇಕಿತ್ತ ಇವಳು ಅಂತ ಅಷ್ಟೇ.
ಸರ್? ಈ ನೀವು ಸರ್ ಬಿಟ್ಬಿಟ್ಟು ಹೊರಟೋಗ್ಬಿಟ್ರೆ ಹೆಂಗೆ ಸರ್? ಹಂಗೆಲ್ಲ ಟೀಮ್ ಈಗ ಹೇಳ್ಬೇಕು ಅವ್ರಿಗೆ ಏನಾದರೂ ಒಂದು. ಏನು ಮಾಡಿದ್ರೆ ಏನು ಸಿನಿಮಾ ಬಗ್ಗೆ ಗೊತ್ತಾ ಸರ್? ಎಲ್ಲ ಹೇಳ್ತಾರೆ ಇಂಟರ್ವ್ಯೂ ಕೇಳಿದ ತಕ್ಷಣ ಎಲ್ಲ.
ಇಲ್ಲ, ನಾನು ಅದೇ ಹೀರೋನ ಕರ್ಕೊಬರ್ಕಂತ ಹೋಗಿದ್ದೆ.
ಅಲ್ಲ ಸರ್, ಹೀರೋನು ಇಲ್ಲ ಏನೂ ಇಲ್ಲ, ಹೆಂಗೆ ಇಂಟರ್ವ್ಯೂಸ್ ಮಾಡೋದು ನಾವು? ಹೆಂಗೆ ಏನಾದರೂ ಒಂದು ಇರಬೇಕಲ್ವ ಸರ್ ಐಡಿಯಾ?
ನಾವು ಹೇಳ್ತೇನೆ ಹೇಳಿ, ಏನ್ ಬೇಕು ಹೇಳಿ.
ಹಾಂ, ಅಲ್ಲ ನಮಗೆ ಒಂದು ಇದಿಲ್ಲ.
ಏನಾಯ್ತು?
ಹಾಂ,
ಏನಾಯ್ತು?
ಅಲ್ಲ ಲೇಟಾಗಿ ಬಂದವ್ರೆ ಏನೋ ಏನು ಅಂತ ನಾವು.
ಆಯ್ತು, ಏನಾಯ್ತು ಹೋಗ್ಲಿ.
ಹಾಂ, ಅಲ್ಲಿ ಹೀರೋನು ಇಲ್ವಲ್ಲ, ಯಾರು ಇಲ್ಲ, ಇವ್ರೊಬ್ಬರನ್ನ ಕೂರ್ಸ್ಕೊಂಡು ಹೆಂಗೆ ಇಂಟರ್ವ್ಯೂ ಮಾಡೋಣ?
ಹೀರೋ ಬೇರೆ ಕಡೆ ಇದ್ರೆ ಮಾತಾಡು, ಸಿಕ್ಕಿದಾರಲ್ಲ ಹೀರೋಯಿನ್, ಬ್ಯೂಟಿಫುಲ್ ಹೀರೋಯಿನ್ ಎದುರುಗಡೆ ಕುತ್ಕೊಂಡಿದ್ದಾರೆ, ಮಾತಾಡೋದಕ್ಕೆ ನಿನಗೆ
ಹೀರೋಯಿನ್ ಜೊತೆ ಏನು ಮಾಡ್ತೀರಾ? ಏನು 2 ಅವರ್ ಲೇಟಾಗಿ 3 ಅವರ್ ಲೇಟಾಗಿ ಬಂದ್ಬಿಟ್ಟ?
ಸರ್ ಇಲ್ಲ, ನಿಜವಾಗ್ಲೂ ನಂಗೆ ಗೊತ್ತಿರ್ಲಿಲ್ಲ ಸರ್.
ಆಯ್ತು, ಲೇಟ್ ಆಗತ್ತೆ. ಏನೋ ಟೈಮ್ ಜೀವನದಲ್ಲಿ ಲೇಟ್ಗಳು ಆಗ್ತಾ ಇರುತ್ತಪ್ಪ.
ಹಾಂ, ಏನು ಅಲ್ಲ ಗುರು, ನೀನು ನೀವು ಹಿಂಗೆ ಸಪೋರ್ಟ್ ಕೊಟ್ರೆ ಆರ್ಗನೈಸ್ ಮಾಡಿಸ್ಬಿಟ್ಟು ನೀವು ಹಿಂಗೆ ಮಾಡಿದ್ರೆ ಹಾಂ ಲೇ ಎಷ್ಟೊತ್ತಿಗೆ ಟೈಮ್ ಬೇಡವಾ ಅದಕ್ಕೆ?
ಎಂಡ್ ಆಫ್ the day ನನಗೆ ಫಿಲಮ್ ಟೀಮ್ ಬೇಕು, ನೀವು ಬೇಕು, ಯಾರು ಬಿಟ್ಕೊಡೋಣ?
ಟೈಮ್ ಸೆನ್ಸ್ ಇಲ್ವಾ?
ಏನೋ love you.
ಶೂಟಿಂಗ್ ಟೈಮ್ ಕರೆಕ್ಟಾಗಿ ಬರೋಳು,
ಹಾಂ,
I love you.
ಇವತ್ತೇನಕ್ಕ ಹಂಗ್ ಮಾಡೋಳು.
ಅದು ನನಗೆ ಬೇಕಾಗಿಲ್ಲ, ನನಗೆ ಕೆಲಸ ಗುರು ಬೇಕಾಗಿಲ್ಲ.
ಅವ್ರ ಹತ್ರ ಹೇಳಿಸ್ಬೇಕಾ?
ಬಾರು ಆಗ್ಲೇ ಟೈಮ್ ನೋಡು ಬ್ರೋ.
ಯಾರಿಂದ ಏನು ಟೈಮ್ ಸೆನ್ಸ್ ಅದು.
ಅವ್ರ ಹತ್ರ ಹೇಳಿಸ್ಬೇಕಾ?
ಏ ನಿಮ್ಗೆ ಯಾರು ಲೇಟ್ ಆಗಿಲ್ವಾ?
ವೇಟ್ ಮಾಡ್ತಾ ಇಲ್ವಾ ಇಲ್ಲಿ?
ಹಾಂ, ಮತ್ತೆ ನಿಮ್ಗೆ ಯಾರು ಲೇಟ್ ಆಗಿಲ್ವಾ?
ಆಯ್ತು, ಸೀನ್ ಬೇಡ ಸುಮ್ಮನೆ, ಯಾಕೆ ಕರ್ಸ್ಬಿಡ್ತೀನಿ ನಾನು.
ಅಲ್ಲ ಸರ್, ಸರ್ ನಾನು ಸೀನ್ ಕ್ರಿಯೇಟ್ ಮಾಡ್ತಿಲ್ಲ ಸರ್. ಹೀರೋನು ಕರ್ಸಿಲ್ಲ, ಇವ್ರು ಒಬ್ರನ್ನ ಕರ್ಸ್ಕೊಂಡು ಇಂಟರ್ವ್ಯೂ ಮಾಡಿದ್ರೆ ಲೇಟ್ ಆಗಲ್ವಾ?
ಹೀರೋ ಇನ್ನೊಂದ್ ಚಾನಲ್ ಕೊಡ್ತೀರಾ ಚಿನ್ನ?
ಒಬ್ಬೊಬ್ರದೇ ಮಾಡ್ಕೊಂಡು ಎಷ್ಟೊತ್ತಕ ಮುಗಿಸ್ತೀರಾ?
ಇವಾಗ ಎಲ್ಲರನ್ನು ಒಟ್ಟಾಗಿ ಗುಡ್ಡೆ ಹಾಕ್ಬೇಕಾ?
ಹ್ಞೂ,
ಹೀರೋ ಹೀರೋಯಿನ್ ಬೇಕೇ ಬೇಕಲ್ವಣ್ಣ?
ಅಟ್ಲೀಸ್ಟ್ ಕೂತ್ಕೊಬೇಕಲ್ಲ.
ಒಬ್ಬೊಬ್ರು ಒಂದೊಂದ್ ಕಡೆ ಹೆಂಗಾಗುತ್ತೆ?
ಏ, ನೀವ್ ಯಾಕೋ ಮಾತಾಡ್ತಿದ್ದೀರಾ? ಮಾತಾಡ್ತಿದ್ದೀರ ಸರಿ, ಇವಾಗ ಏನ್ ಮಾಡೋಣ ಹೇಳಿ?
ಅಯ್ಯೋ ಅಲ್ಲ ಕಲ್ಸಿ ಸರ್, ನಾನು ಅದನ್ನೇ ಡೈರೆಕ್ಟರ್ ಸರ್ ಬಿಟ್ಟು ಹೊರಟೋದ್ರು, ಹೀರೋಯಿನ್ ಬಂದ್ರು ಅಂತ ಹೊರಟೋದ್ರೆ ಹೆಂಗೆ ಅಂತ ನಾನು ಕೇಳ್ತಿರೋದು.
ಯಾರನ್ನ ಏನು ನಾವು ಕರೆದ್ವಪ್ಪ,
ಹಾಂ,
ಇವ್ರು ಕರೆದ್ರು ಅಂತ ನಾನು ಹೋಗಿದ್ದಷ್ಟೇ.
ಅಲ್ಲ ಸರ್, ನನಗೆ ಅದನ್ನೇ ಹೇಳ್ತಿರೋದು, ಹೀರೋ ಕಲ್ಸಿ.
ಇವಾಗ ನಾನೇ ಬಂದು ಕೂತ್ಕೊಳ್ಳ?
ಅಲ್ಲ ನೀವು ಹೀರೋ ಅಲ್ಲ, ಅವರು ಹೀರೋಯಿನ್ ಅಲ್ಲ, ಅದಕ್ಕೆ. ಹಾಂ,
ಇವಾಗ ಅವರು ಮಾತಾಡಿ ಮೇಡಮ್.
ನಾನು ಏನು ಮಾತಾಡಲಿ? I'm really sorry, ನಾನು ಲೇಟಾಗಿ ಬಂದಿದ್ದೆ, ಅದು ನನ್ನ ತಪ್ಪು. I'm sorry.
ಮುಂಚೆ ಅದನ್ನು ಇದೇ ಥರ ಮಾಡಿದ್ದಾರೆ ಯಾರಾದರೂ? ಈಗ ನೀವೇನು ಕೆಲಸ ಮಾಡೋದು ಮೇಡಮ್ ಆ್ಯಕ್ಚುಲಿ?
ಇಲ್ಲ ಇಲ್ಲ, ಗೊತ್ತಾಯಿತು. Event management
event management ಅಲ್ವಾ ಸರ್ ಹೇಳಿದ್ರು, event management ಮಾಡ್ತಾರೆ.
I understand,
ಹಿಂಗೆ ಲೇಟಾಗಿ ಬಂದರೆ ನೀವು ಬಿಡ್ತೀರಾ?
definitely not accept. ಗೊತ್ತಾಯಿತು ನನಗೆ ತಪ್ಪು ಅಂತ.
ಹಾಂ, Actually ಎಷ್ಟು ಗಂಟೆಗೆ ಹೇಳಿದ್ದೀವಿ ನೀವು ಸರ್?
Sorry, I'm really sorry.
ನಾವು 10 ಗಂಟೆಗೆ ಹೇಳಿದ್ದು.
10 ಗಂಟೆಗೆ.
ನಾನು 10:30.
10 ಗಂಟೆಗೆ. ಈಗ ಎಷ್ಟು ಸರ್?
ನನಗೆ 10 ಗಂಟೆಗೆ ಹೇಳಿದ್ದು. ನಾನು 10 ಗಂಟೆಗೆ
ಇಲ್ಲ,
ಆಯಿತು ಎಕ್ಸಾಕ್ಟ್
ಕರೆಕ್ಟಾಗಿ ಶಾರ್ಪ್ 10 ಗಂಟೆಗೆ ಇದ್ದೀನಿ ನಾನು.
ನಾನೇ ಟೈಮ್ ಚೆಕ್ ಮಾಡಿದ್ದು 10 ಗಂಟೆಗೆ ಟೈಮ್.
10:30ನೇ ಅನ್ಕೊಳ್ಳಿ ಸರ್. ಈಗ ಎಷ್ಟು ಟೈಮ್? ಈಗ ಎಷ್ಟು ಟೈಮ್ ಈಗ?
11
11:30. 1 9 ಎಷ್ಟು? ಹೌದಲ್ವಾ, ಲೇಟ್ ಆಗಿದೆ ಅಲ್ವಾ?
1 ಗಂಟೆ 20 ನಿಮಿಷ.
ಮತ್ತೆ ಅದು ಲೇಟೇ ಅಲ್ವಾ?
ಸರಿ,
ಎಷ್ಟು ಇಂಟರ್ವ್ಯೂಸ್ ನಡೀತಿದ್ದೀರಾ
ನಂದೇ ಆಗಿದ್ದು ಈಗ, ನಂದೊಂದೇ ಆಗಿದ್ದು.
ಸರ್? ಅಲ್ಲ ಅದನ್ನೇ ಹೇಳ್ತಿರೋದು, ಎಷ್ಟು ಇಂಟರ್ವ್ಯೂಸ್ ಮಾಡ್ಬೋದಾಯ್ತಲ್ವಾ ಸರ್ ರೊಟೇಷನಲ್ಲಿ?
ಆಯ್ತು, ಈಗ ಬಂದಿರೋದೇ ಇಂಟರ್ವ್ಯೂ ಮಾಡಕ್ಕಂತ, ಯಾಕೆ ಸುಮ್ಮನೆ ಮಾತಾಡಿ.
ಹಾಂ, ಮತ್ತು ಈ ಹೀರೋನ್ ಕಳಿಸಿ ಸರ್, ನನಗೆ ಹೀರೋ ಕಳಿಸಿ. ಅವ್ರು ಒಬ್ರ ಕೈಲಿ ಮಾಡಲ್ಲ, ನನಗೂ ಮೂಡ್ ಅಪ್ಸೆಟ್ ಆಗಿದೆ, ನಾನು ಮಾಡೋಕ್ಕಾಗಲ್ಲ. ಒಬ್ಬರನ್ನೇ ಅವ್ರು ಇದ್ರೆ ಏನಾದರೂ ಕೊಡಿ. ಪಾಪ ಅವ್ರು ಬಂದಿದ್ದಾರೆ, 10:30ಗೆ ಬಂದಿದ್ದಾರೆ ಹೀರೋ, ನಾನು ನೋಡಿದ್ದೀನಿ. ನೀವು ಅವ್ರ ಹೀರೋ ಇದ್ದಿದ್ದು ನಾನು ನೋಡಿದ್ದೀನಿ. ಒಬ್ರ ಕೈಲೇ ಮಾಡೋದು ಕಷ್ಟ ಸರ್, ಅವ್ರೊಬ್ಬರು ನಾನು ಮಾಡೋಕ್ಕಾಗಲ್ಲ. ಅವ್ರನ್ನ ಕರೆಸಿ ಮಾಡೋಣ ಅಷ್ಟೆ. ನಮಗೂ ಇರುತ್ತಲ್ವ sir.
Sir, I'm sorry, like ನನ್ನಿಂದ ಅವ್ರಿಗೆ ಯಾರಿಗೂ ಗೊತ್ತಿರಲಿಲ್ಲ.
ಅಲ್ಲ ಸಿ, ಅಲ್ಲ ಇಲ್ಲ ಮೇಡಮ್, ಅದೇನಾಗುತ್ತೆ ಗೊತ್ತಾ, ಒಂದ್ಸಲ ಅದು ರ್ಯಾಪ ಹೋಯ್ತು ಅಂದರೆ ನನಗೆ ಅದು ಒಂಥರ ಇರಿಟೇಟ್ ಆಯಿತು ಅಂದರೆ ನಾನು ಹಂಗೆ ಮಾತಾಡೋಕ್ಕಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ.
ಇನ್ಫ್ಯಾಕ್ಟ್ ನಾನೇ ಲೇಟ್ ಮಾಡಿ.
ಲೈಕ್ ಅವರು ಈಗ ಬಂದರೆ, ಗುರು ನೀನು ಲಾಸ್ಟ್ ಟೈಮ್ ನೋಡಿದ್ದೀವಿ ಒಂದ್ಸಲಿ ಪ್ರಮೋದ್ ಸರ್ ಇಂಟರ್ವ್ಯೂ ನೋಡಿ ಮಾಡಿದ್ದೀವಿ ತಾನೆ, ನಾನು ನೀನೇ ಕೂತ್ಕೊಂಡು ಮಾಡಿದ್ದು. ಮತ್ತೆ ಇಲ್ಲ ನಿಜ ತಾನೇ, ನಮ್ಗೆ ಆಗಲ್ಲ, ಅದೊಂದು ರ್ಯಾಪ ಆಗಲ್ಲ. ಮತ್ತೆ ಅದು
Sir, I'm sorry,
ma'am ಸಾರಿ ಪ್ರಶ್ನೆ ಅಲ್ಲ.
ಆಯ್ತು,
ಗೊತ್ತಿರಲಿಲ್ಲ.
ಈಗ ಅವರು ಹೀರೋಗೆ ಮೂರನೇ ಸಿನಿಮಾ ಸರ್, ಸರ್ದು ಎಷ್ಟು ಸಿನಿಮಾಗಳು ಮಾಡ್ಕೊಂಡ್ ಬಂದಿದ್ದಾರೆ ಅಲ್ವಾ? ಇದು ಮೊದಲನೇ ಸಿನಿಮಾನೇ ಇರ್ಬೋದು, ಬಟ್ ಅವರು ಮಾಡಿದಾರಲ್ವಾ, ನಿಮ್ಗೆ ಅದು ಗೊತ್ತಾಗ್ಬೇಕಲ್ಲ ನಾವ್ ಹೆಂಗ್ ಬರ್ಬೇಕು, ಏನ್ ಮಾಡ್ಬೇಕು. ಫಸ್ಟ್ ಸಿನಿಮಾಲಿ ಹಿಂಗ್ ಮಾಡಿದ್ರೆ ನೀವು ಹಿಂಗೆ ಅಂತ.
ಇವಾಗ ಸಿಂಪಲ್ ಆಗಿ ಕೇಳ್ತೀನಿ, ಲೈನಲ್ಲಿ ಸುಮಾರು ಜನ ಇದೆ, ನೀನ್ ಮಾಡ್ತೀಯೋ ಇಲ್ವೋ?
ಏನ್ ನನಗೆ ನಾನು ಮಾಡಲ್ಲ.
ನಾನು ಸಿಂಪಲ್ ಆಗಿ ಕೇಳ್ತೀನಿ, ಮಾಡ್ತೀಯೋ ಇಲ್ವೋ? ಮಾಡಲ್ಲ ತಾನೇ? ಬಾ, ಆಯ್ತು ಆಯ್ತು ಆಯ್ತು, ಅದು ಬೇರೆ ಮಾಡ್ಕೋತೀವಿ, ಆಯ್ತು ಬಾ.
ಹೀರೋ ಬಂದ್ರೆ ಮಾಡೋದು. ಸಿ, ನಾನು ಈ ಹೀರೋಯಿನ್ ಕರ್ಕೊಂಡೋಗಿ ನಮ್ ಪ್ಲೇಸ್ ಇದು, ನಾವ್ ಬೇರೆಯವ್ರು ಮಾಡ್ಕೊಂತೀವಿ ಅಷ್ಟೇ.
ಯಾರನ್ನ ಮೇಡಮ್ ಬನ್ನಿ ಮೇಡಮ್, ಇನ್ನೊಂದು ಚಾನಲ್ ಇದೆ, ಬನ್ನಿ ಬನ್ನಿ, ಸೀರಿಯಸ್ ಹೇಳ್ತೀನಿ ಬನ್ನಿ,
ಬ್ರೋ ಬ್ರೋ
ಸೀರಿಯಸ್ ಹೇಳ್ತೀನಿ.
ಅಲ್ಲ ನೀವು ಏನ್ ಇಂಟರ್ವ್ಯೂ ಮಾಡೋದ್ ಬೇಡವಾ ಹಾಗಿದ್ರೆ?
ಅಲ್ಲ, ಆ ಥರ I'm like
ಪರವಾಗಿಲ್ಲ ಮೇಡಮ್. ಇವಾಗ ನಾನು ಅವ್ರಿಗೂ ನಾನು ಇವಾಗ ನನಗೆ End of the day ನಾನು ಯೂಟ್ಯೂಬರ್ಸ್ ಬಿಟ್ಕೊಡಕ್ಕಾಗಲ್ಲ ಯಾರಿಗೂ ಮಧ್ಯ.
ಇಂಟರ್ವ್ಯೂ ಮಾಡೋದ್ ಬೇಡವಾ? ಈಗ ಇಂಟರ್ವ್ಯೂ ಮಾಡ್ಬೇಕಾ ಬೇಡವಾ sir? ಹಾ,
ಸಮಾಧಾನ ಆಗ್ಲಿ ಒಂಚೂರು.
ಸಮಾಧಾನ ಏನಿಲ್ಲ. ಈಗ ಏನು ಅವ್ನ ಕರ್ಕೊಂಡೋಗಿ ಏನ್ ಮಾಡ್ಬಿಡ್ತೀರಿ ಈಗ?
ಸರ್, I'm ಸಾರಿ, ನಂಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ ಇನ್ಫ್ಯಾಕ್ಟ್.
ಮ್ಯಾಮ್ ಇರಿ ಇರಿ ಮ್ಯಾಮ್ ಮ್ಯಾಮ್ ಬ್ರೋ.
ಅಲ್ಲಿ ಕಳ್ಸಿ, ಹೀರೋ ಕಳ್ಸಂಗೆ. ಹೀರೋ ಕಳ್ಸೋತಕ ಮಾಡಕ್ಕಾಗಲ್ಲ
ಆಯ್ತು, ಹೀರೋ ಬಂದು ನಾನು ಅಲ್ಲಿ ಬಂದು ಕೂತ್ಕೊಂಡಿರ್ತೀನಿ, ಮಾತಾಡ್ತೀನಿ.
ಸರ್. ನಿಮ್ದು ಆಯ್ತಲ್ಲ ಸರ್ ಇಂಟರ್ವ್ಯೂ ಈಗ?
ಈಗ ಆಯ್ತು, ಏನಾದ್ರು ಚಿಟ್ ಚಾಟ್ ಮಾಡ್ತಾರಣ.
ಸಾರಿ ಕೇಳ್ಸಿ ಯಾರಾದ್ರು ಹೋಗ್ಲಿ.
ಏನ್ ಸಾರಿ ಕೇಳ್ಬಿಟ್ರ?
ಅಳೋದೊಂದು ಬಾಕಿ ಅವರು.
ಸೀದಾ ಹತ್ರ ಹೆಣ್ಮಕ್ಳು ಅಳೋದೆಲ್ಲ ನಾಟಕ ಅಂತ ಎಲ್ಲರಿಗೂ ಗೊತ್ತಿರೋದೇ ಅದು.
ಸರ್, ನಾನು ಅಳಲ್ಲ ಸರ್, ಬಟ್ then I'm sorry, ನಂಗೆ ಆಲ್ರೆಡಿ ರಿಗ್ರೆಟ್ ಫೀಲ್ ಆಗ್ತದೆ.
ಹಾ,
I'm really sorry, ನಂಗೆ ಗೊತ್ತಿರ್ಲಿಲ್ಲ ಇಷ್ಟೊಂದು.
ಅಲ್ಲ, ಈಗ ಒಬ್ರು ಇವೆಂಟ್ ಮ್ಯಾನೇಜರ್ ಆಗಿ ಅಥವಾ ಇವೆಂಟ್ ಕಂಪ್ನಿ ಆಗಿ ನಿಮಗೆ ಟೈಮಿಂಗ್ಸ್ ಇಲ್ಲ ಅಂದ್ರೆ, ಈಗ ಮದುವೆ ಯಾವ್ದಾನ ಒಪ್ಕೊಂಡಿರ್ತೀರ, ತಾಳಿ ಕಟ್ಟೋದು ಲೇಟ್ ಆಗ್ಬಿಟ್ರೆ ಇದು ಮಾಡ್ಬಿಟ್ಟು ಬಿಟ್ಟು ಹೊಡೋಗ್ತೀರ ಅಲ್ವಾ?
ಗೊತ್ತಾಯ್ತು. ಎಕ್ಸಾಕ್ಟ್ಲಿ ಸರ್, ನಂಗೆ ಅರ್ಥ ಆಯ್ತು, ಬಟ್
ಟೈಮಿಂಗ್ಸ್ ಏನಾದ್ರು ಆದ್ರೆ ಈ ತರ ಎಲ್ಲ ಮಾಡೋದ್ರ ಕಷ್ಟ ಆಗ್ಬಿಡುತ್ತೆ madam.
I'm sorry sir,
so ಅದೇ ಲೈಫಲ್ಲಿ ಒಂದು ಪಾಠ ಆಗಿರ್ಲಿ ಅಂತ ಅಷ್ಟೇ ಇದೊಂದು.
but
ನಿಜವಾಗ್ಲು ಸೀರಿಯಸ್ ಆಗಿ, ಯಾಕಂದ್ರೆ cinema ಅಂದ್ರೆ ಟೈಮಿಂಗ್ಸ್ ನನಗೆ ಗೊತ್ತಿರೋ ಪ್ರಕಾರ ಹಿಂಗ್ ಮಾಡೇನೆ 3-3 ವರ್ಷ 4-4 ವರ್ಷ ಸಿನಿಮಾ ಆಗ್ಬಿಡುತ್ತೆ, ಲೇಟ್ ಆಗ್ಬಿಡುತ್ತೆ ಅಲ್ವಾ?
yeah ಸೊ ಯಾವತ್ತೂ ಸೆಟ್ಟಿಗೆಲ್ಲ ಇದೇ
ಇಲ್ಲ ಇಲ್ಲ
ಸೆಟ್ಟಿಗೆ ಲೇಟ್ ಆಗಿಂಗಿನ ಸರ್?
first time
ಇಲ್ಲ ಇಲ್ಲ, ಸೆಟ್ಟಿಗೆ ತುಂಬಾ ಲೇಟ್ ಆಗಿ ಬರೋದು.
ಸರ್ ನೀವೇನ್ ಸರ್ ಇದನ್ನ ಜೋಕ್ ಆಗಿ ತಗೊಂತ ಇದ್ದೀರಾ ಸರ್? ಸೀರಿಯಸ್ ಆಗಿ ಹೇಳ್ಬೇಕು ಸರ್, ನೀವು ಡೈರೆಕ್ಟರ್ ಕಮೆಂಟ್ ಮಾಡ್ಬೇಕು ಸರ್.
ಇಲ್ಲ ಇಲ್ಲ, ಸೀರಿಯಸ್ ಆಗಿ ಹೇಳ್ತಾ ಇದೀನಿ. ಇಲ್ಲ ಇಲ್ಲ
ಸರ್ ಹಿಂಗ್ ಕಮೆಂಟ್ ಮಾಡಿದ್ರೆ serious ಆಗಿ ಹೇಳ್ತೀನಿ, ನೀವೇ ತಮಾಷೆಗೆ ಮಾಡ್ತಾ ಇದೀರಲ್ಲ, ಇದೇನ್ ತಮಾಷೆಗೆ ತಗೊಂತೀರಾ
sir, like
ಇಲ್ಲ ಸರ್, ಸೀರಿಯಸ್ ಆಗಿ ಹೇಳ್ತೀನಿ, ತುಂಬಾ ಲೇಟ್ ಆಗಿ ಬರೋಳು.
ವಿಷಯನ?
ಸರ್
ಅಲ್ಲ, ಇಂಥವ್ರನ್ನೆಲ್ಲ ಇಟ್ಕೊಂಡು ಏನ್ sir ನೀವು ಹಿಂಗೆಲ್ಲ ಮಾಡ್ಕೊಂಡು ಸೀರಿಯಸ್ ಆಗಿ
late ಸರ್, ಅಲ್ಲ ನೀವು ನನ್ ಮಾತು ಕೇಳ್ಬೇಕಲ್ವಾ? ನಾನ್ ಯಾವತ್ತೂ ಲೇಟ್ ಆಗಂತೂ ಹೋಗಿಲ್ಲ ಅಲ್ಲ. ಫಸ್ಟ್ ಆಫ್ ಆಲ್ ಏನು ಬ್ಯಾಂಗ್ಳೂರಲ್ಲಿ ಶೂಟ್ ಇರ್ಲಿಲ್ಲ, ಆನ್ ಟೈಮ್ ಇರ್ತಾ ಇದೆ ಎವ್ರಿ ಟೈಮ್.
ಬ್ಯಾಂಗ್ಳೂರಿಂದ ಡೈಲಿ ಸೊರಬಾಗ್ ಬರೋರು ಸರ್ ಇವರು?
ಏಯ್
ಇಲ್ಲ ಇಲ್ಲ, ಅಲ್ಲೇ ಅಷ್ಟೇ.
ಮತ್ತೆ
ಅಲ್ಲೇ ಸೊರಬ ಮತ್ತೆ ನಮ್ ಸಾಗರ.
Sir, how can you say like ನಾನು ತುಂಬಾ ಲೇಟಾಗಿ ಬರ್ತಾ ಇದ್ದೆ?
ನನ್ಗನ್ಸಿದ್ ನಾನು ಹೇಳ್ತಾ ಇದೀನಮ್ಮ,
ಮೇಡಮ್ ಸುಮ್ಮನೆ ಯಾರಿಗೂ ಬರಲ್ಲ ಮೇಡಮ್.
ಸರ್,
ನನಗನ್ಸಿದ್ ನಾನು ಹೇಳ್ತಾ ಇದ್ದೀನಿ.
ಯಾವತ್ತು ಲೇಟ್ ಬಂದಿದ್ದೀನಿ ನಂಗೆ ಗೊತ್ತಿಲ್ಲ
ಅಲ್ಲ, ಲೇಟಾಗಿ ಬಂದಿರೋದನ್ನೇ ಅವ್ರು ಹೇಳಿದ್ದಾರೆ ಬಿಡಿ, it's okay, ಪರವಾಗಿಲ್ಲ. ಅಲ್ಲಿ ಹೀರೋ ಕರ್ಸಿ ಸರ್, it's okay.
ಸರ್. ಇವತ್ತು ಬಂದಿದ್ದಕ್ಕೆ ಅದಕ್ಕೆ ಜಡ್ಜ್ ಮಾಡಿದ್ರೆ it's wrong.
ನಾನು ಒಬ್ಬರದೇ ಇಂಟರ್ವ್ಯೂ ಮಾಡೋಕ್ಕಾಗಲ್ಲ ಸರ್, ಯಾರ ಇನ್ನೊಬ್ಬನ ಕರ್ಸಿ, ಹಾಂ ಕರ್ಸಿ.
ಇಲ್ಲ ಬರ್ತಾರೆ ರೀ.
ಇಲ್ಲ ನೀವು ಕೂತ್ಕೊಂಡಂಗಿದ್ರೆ ಕೂತಿ ಹೀರೋ ಮಾಡಿದ್ರೆ ಬರ್ತಾರೆ ಸರ್.
ಇವಾಗ ಹೀರೋ ಇಲ್ಲದೆ ಮಾಡಲ್ಲ ಅಲ್ವಾ? ಹೀರೋ ಬರ್ತಾ ಇದ್ದಾರೆ.
ಹೀರೋ ಬಂದರು
So like for what reason ಅಂದ್ರೆ ನನ್
ಬಿಡಿ, ಆಯ್ತು ಮಾಡೋಣ.
ಮೇಡಮ್.
ಜೊತೆ ಇಂಟರ್ವ್ಯೂ
ಸೀರಿಯಸ್ ಆಗಿ ಏನಾಯ್ತು ಅಲ್ಲ ರೀಸನ್ ಈಗ ಹೆಂಗೆ? ಸಿ ಒಂದ್ಸಲಿ ಜಗಳ ಆದ್ರೆ ನನಗೆ ಅದು ಮಾಡಕ್ಕೆ ಆಗಲ್ಲ ಮೇಡಮ್, ಅದು ಒಂಥರ ನನಗೆ ಅದು ಫೀಲ್
ಸರ್ ಜಗಳ ಅಲ್ಲ ಅಲ್ಲ, ಗೊತ್ತಾಯ್ತು ಲೇಟ್ ಆಯ್ತು. I'm really sorry for that. ನಂಗೆ ಅರ್ಥ ಆಯ್ತು ಲೇಟ್ ಆಗಿದ್ದು, ಬಟ್ ನಂಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ.
ನೀವು ಇನ್ಫಾರ್ಮ್ ಮಾಡಿದ್ರ ತಾನೆ?
3 ಅವರ್ಸ್ ನಾನು 10:30 ಅಂತ ಇನ್ಫಾರ್ಮ್ ಮಾಡಿದ್ರು, 11ಗೆ ಬರ್ತೀನಿ ಅಂತಾನು
ಯಾರು ಬೇಜಾರು ಬೇಜಾರು
ಬೇಜಾರಾಗಿದೆಲ್ಲ
ಕೂಡ ಹೇಳಿದ್ದೆ.
ಅಳಿಸ್ಕೊಳ್ತೀರಾ?
ಹೀರೋಯಿನ್ ಇಲ್ಲ, ಹೀರೋಯಿನ್ ಕಡೆಯಿಂದ ಲೇಟ್ ಆಗಿರ್ತಕ್ಕೆ ಅವರು
ಅಲ್ಲ ಸರ್,
ಸಾರಿ
ಸ್ವಲ್ಪ ಬೇಜಾರಾಗಿದೆ.
ಲೇಟಾಗಿ ಬಂದು ಏನ್ ಸರ್ ನೀವು ಬಂದ್ರಲ್ಲ ಸರ್ ಟೈಮಿಂಗ್ಸ್, ಇವ್ರು ಲೇಟಾಗಿ ಬಂದು.
ನಾನ್ ಬೆಳಗ್ಗೆ 5:15 ಎದ್ದು ಎಲ್ಲ ಮುಗಿಸಿ ಡೈರೆಕ್ಟರ್ 5:30ಗೆ ನಂಗೆ ಮೆಸೇಜ್ ಹಾಕಿದ್ದಾರೆ.
ಹಾ
ನೀನ್ ಮಾತ್ರ 10:30 ಆದ್ರೂ ಇನ್ನು ಮನೇಲಿ.
ನಾನ್ ಮೆಸೇಜ್ ಮಾಡಿದ್ರೆ ಸರ್ ಅರ್ಧ ಗಂಟೆ ಬಿಟ್ಟು ಬರ್ತೀನಿ ಅಂತ ಹೇಳಿದೀನಿ ಅಂತ ಹೇಳಿದ್ರು.
ಇಲ್ಲ ಸರ್, ಯಾರು ಸರ್ ಮಲ್ಕೊಂಡ್ ಸೀರಿಯಸ್ ಆಗಿ ಸರ್, JP ನಗರಿಂದ ಎಷ್ಟು ಟ್ರಾಫಿಕ್ ಇತ್ತು ನಾನು ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ.
JP ನಗರಕ್ಕೆ ಯಾಕೆ ಹೋದೆ ನೀನು?
ಅಲ್ಲಿ ನನ್ನ ಕಸಿನ್ ವೆಡ್ಡಿಂಗ್ ಇತ್ತು ಇವತ್ತು, ಅಟೆಂಡ್ ಮಾಡಕ್ ಆಗಿಲ್ಲ ಸರ್.
ಸೋಂಬೇರಿಗಳಲ್ಲಿ ಹುಟ್ಟು ಸೋಂಬೇರಿ ನೀನು.
ಏನ್ ಸರ್ ಹೇಳ್ತೀರಾ? ಸೋಂಬೇರಿ ಆದ್ರೆ ಯಾರ್ ಸರ್ ಸುಮ್ನೆ
ಅಲ್ಲ, ಇವ್ರು ಹಂಗೆ ಹೇಳ್ತಾ ಇದಾರಲ್ಲ, ಏನ್ ಸರ್ ನೀವ್ ಹೇಳಿ ಸಪೋರ್ಟ್ ಕೊಡ್ತಾ ಇದ್ದೀರಾ?
ಅದೇ ಅದೇ ನಾನು
ಸರ್?
ಎಲ್ಲರೂ ಏನೇನೋ ಈ ಉದ್ದ ಕೂದಲು ಬಿಟ್ಟು ಸಿನಿಮಾದಲ್ಲಿ ಬಾಚಣಿಗೆ ಹಿಡ್ಕೊಂಡು
ಅವತ್ತೇ ಹೇಳಿದಲ್ಲ, ಸ್ಪಾಟ್ ಅಲ್ಲಿ ಲೇಟಾಗಿ ಬರ್ತಾಳೆ ಅಂತ.
ಬ್ಲಾಕಿಂಗ್ ಆಗಿದೆ. ಅಲ್ಲ, ನೀವು ಹಿಂಗೆ ಹೇಳಿದ್ರೆ ಗೊತ್ತಾಯ್ತು. ಈಗ ಗೊತ್ತಾಯ್ತಲ್ಲ, ಈಗ ಗೊತ್ತಾಯ್ತಲ್ಲ ಇವರಿಂದಲೇ ವಿಷಯ. ಅವ್ರೇನಂತ ಹೇಳಿದ್ರು ಈಗ? ಅವರು ಲೇಟ್ ಆಗಿ
ಸರ್, ಯಾವತ್ ಸರ್ ಸ್ಪಾಟ್ ಅಲ್ಲಿ ಲೇಟ್ ಆಗಿ ಬಂದಿದೀನಿ?
ಮತ್ತೆ ಹೇಳ್ಬಿಟ್ರೆ ನಾನು ಎಲ್ಲ ಓ
ಇರೋದೆಲ್ಲ ಹೇಳ್ತಾರೆ ವಿಷಯನ.
ನಾನು ಯಾವಾಗ್ಲೂ ಹಿಂಗೆ ತಾನೇ ಮಾತಾಡ.
ಯಾವಾಗ ಬೇಗ ಬಂದಿದ್ದೆ ಅವರು?
ಯಾಕೆ
ಯೂಶಲಿ ಲೇಟ್ ಏನ ಯಾವಾಗ್ಲೂ?
ಸೀರಿಯಸ್.
ಎಲ್ಲಾ ಕಡೆ ಲೇಟ್.
ಗೊತ್ತಾಯ್ತಾ? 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 ಗೊತ್ತಾಯ್ತಾ?
ಲೇಟ್ ಮಾಡಿದ್ರೆ ಹೊಸಬ್ರು ಹೆಂಗೆ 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 ಡೈಜೆಸ್ಟ್ ಮಾಡ್ಕೊಳಕ್ ಸಾಧ್ಯ ಹೇಳಿ?
ಅನಿಮಲ್ ಪಿಕ್ಚರ್ ತರ ಆಗಿ ನೆಕ್ಸ್ಟ್ ಯಾವ್ದಾದ್ರು ಒಂದು ಸೂಪರ್ ಡೂಪರ್ ಹಿಟ್ ಆಗಿ.
ಸರ್, ಯಾವತ್ ಸರ್?
ಇಲ್ಲ, ಕಂಟೆಂಟ್ ನಿಮ್ದು ಚೆನ್ನಾಗಿದೆ, ಅವ್ರಿಗೆ ಒಂದು ನೇಮ್ ಬರುತ್ತೆ, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ಬೇರೆ ಡೈರೆಕ್ಟರ್ ಹೆಂಗೆ ಮೇಡಮ್? ಬೇರೆ ಡೈರೆಕ್ಟರ್ ನಿಮ್ಮ ಈ ಇವಾಗ ಯಾರೋ, ಇವಾಗ ನಾನೇ ಒಂದು ಪ್ರೊಡಕ್ಷನ್ ಮಾಡ್ತೀನಿ, ನಿಮಗೆ ಕಾಲ್ ಡೈರೆಕ್ಟರ್ ಫೋನ್ ಮಾಡ್ತೀನಿ, ಸರ್ ಹೆಂಗೆ ಸರ್ ಹೀರೋಯಿನ್, ಇಲ್ಲ ಸರ್ ಇನ್ ಟೈಮ್ ಬರಲ್ಲ, ಲೇಟ್.
ಇಲ್ಲ ಬಿಡಿ, ನೀವು ಸಪೋರ್ಟ್ ಕೊಡ್ತೀರಾ ಅವ್ರಿಗೆ, ಹೀರೋಯಿನ್ಗೆ ಸಪೋರ್ಟ್ ಕೊಡ್ತಾ ಇದ್ದೀರಾ.
ನಿಜ ಹೇಳ್ಬೇಕು ಅಂದ್ರೆ ತುಂಬಾ ಕಂಫರ್ಟಬಲ್. ಇವತ್ತೇ ಲೇಟ್ ಆಗಿ ಕಂಫರ್ಟಬಲ್ ಸುಳ್ಳು ಹೇಳ್ಬಾರ್ದು, ತುಂಬಾ ಒಳ್ಳೆಯವರು ಅದೆಲ್ಲ.
ಪ್ರೊಡ್ಯೂಸರ್ ಹೇಳ್ಬಿಟ್ರು.
ಸುಮ್ಮನೆ ನಾವು ಶೂಟಿಂಗ್ ಸ್ಪಾಟಿಗೆ ಹೋದ್ರೆ
ಕೊಟ್ಟು ಕಂಟಿನ್ಯೂ ಮಾಡಿ.
ನಾವೇನ್ ಹೇಳಿದ್ರು ಉಪಯೋಗ ಇಲ್ಲ ಏನು.
ಸರ್ ಪ್ರೊಡ್ಯೂಸರ್ ಇಲ್ಲ ಸರ್. ಅಲ್ಲ, ಈಗ ನಾವ್ 2 ಅವರ್ ಕಾಯ್ದಿಲ್ವಾ ಸರ್? ಈಗ ನೀವು ಪ್ರೊಡ್ಯೂಸರ್ ಆಗಿ ಹೇಳಿದ್ರಲ್ಲ, 2 ಅವರ್ ಕಾಯ್ದಿಲ್ವಾಗಿದ್ರೆ ನಾವು?
ಇವತ್ ಮಾಡಿದ ತಪ್ಪಿಗಾರ ಸಾರಿ ಕೇಳ್ಬಿಟ್ರು, ಕೇಳಿದ್ರೇನ್ರಿ?
ಆಬ್ವಿಯಸ್ಲಿ ಸರ್, ನನ್ಗೆ ಹೇಳಿದ್ದೆ.
ಸರ್, ಹಂಗಾರೆ ನಾನು 2 ಅವರ್ ಈಗ ಟೈಮ್ ನ 2 ಅವರ್ ವಾಪಸ್ ಕೊಡಿ ಸರ್ ನನಗೆ.
ಅಣ್ಣ ಆಯ್ತು, ರೀಲ್ ತುಂಬಾ ತಿಂತಾ ಇದೆಯಾ, ನಾನು ಡೈರೆಕ್ಟ್ ಕರ್ಕೊಂಡು ಹೋಗ್ತೀನಿ, ಪ್ರಾಂಕ್ ಮಾಡಿ ಸಾಕು, ಹೀರೋ ಬಂದು ಕುತ್ಕೊಂಡ್ರು ಮಾತಾಡ್ತಾರೆ.
ಕೊಡ್ತೀರಾ ಸರ್? ಹತ್ರ ಮೇಡಮ್, ಸ್ವಲ್ಪ ಕಣ್ಣಲ್ಲಿ ನೀರು ಅಂತ. ಎಲ್ಲ ಡೈರೆಕ್ಟರ್ ಕಾನ್ಸೆಪ್ಟ್.
ತಿಂತಾನೆ ಇದಾರೆ, ನನಗೆ ಬೇರೆ ಆರ್ಟಿಸ್ಟ್ಗಳಿಲ್ಲ ಅಂತ ಕಾಯ್ತಾ ಇದ್ದಾರೆ.
ನಾನು ಹಳ್ಳಿ ಅಂತ ಕಾಯ್ತಾ ಇದ್ರ.
ಸರಿ, ಕಂಟೆಂಟ್
ಬಟ್ ಸ್ಟಿಲ್ ಎಲ್ರು ಹೇಳ್ತಾ ಇದ್ದಾರೆ ಲೇಟ್ ಅಂತ ಅವಾಗ.
ರಿಯಲ್ ಆಗಿ ಇರಬೇಕು. ಹೀರೋಯಿನ್
ಅಲ್ಲಲ್ಲ,
ಮುಗಿಸ್ಬಿಡ್ತೇನೆ, ಒಂದ್ 10 ನಿಮಿಷ ಮುಗಿಸ್ಬಿಡೋಣ. ಕಂಟಿನ್ಯೂಷನ್ ತಗೊಬಿಡ್ತೀನಿ.
2 ನಿಮಿಷ ಅಳ್ತಿದ್ರು.
ಏನ್ ಇನ್ನು ಒಳ ವರ್ಷದಲ್ಲಿ ಹಾಳು ಮಾಡ್ಬಿಟ್ರ, ನಾನು ಕಣ್ಣಲ್ಲಿ ನೀರು ತುಂಬಿಸಿದ್ದೆ ಅಲ್ಲೇ.
ಹೊಡೆದಾಕ್ಬಿಡ್ತಾರೆ ಇವಾಗ. ಐದ್ ಚಾನಲ್ ಅವ್ರು ಇಲ್ಲೇ ಇದಾರೆ ನನಗೆ. ಒಬ್ಬೊಬ್ರು ಎಷ್ಟು ರೀಲ್ ತಿಂದ್ರೆ ನಾವೆಲ್ಲಿಂದ
ಅವ್ರು ಹೇಳ್ಕೊಟ್ಟಿದ್ದು ಪ್ರಾಂಕ್ ಮಾಡಿ ಅಂತ ಬಂದ ತಕ್ಷಣನೇ.
ಸರ್, ಎಲ್ರು ಹಂಗೆ ಹೇಳಿದ್ರಿ.
ಈಗ ಸರ್, ಆನ್ the camera ಹೇಳ್ಬಿಡಿ ಸರ್, ಆಮೇಲೆ ಕಷ್ಟ ಬನ್ನಿ, ಬನ್ನಿ, ಇಲ್ಲಿ ಕೂತ್ಕೊಂಡು ಹೇಳ್ಬಿಡಿ.
ಕರೆಕ್ಟ್ ಟೈಮ್ ಯಾಕೆ ಬರ್ತಿದ್ರಿ?
ಇಲ್ಲಿ ಕೇಳಿ.
ಅಲ್ಲಿ ವೆಹಿಕಲ್ಸ್ ಇರ್ತಿರ್ಲಿಲ್ಲ, ಹೆಂಗ್ ಬರ್ತಿದ್ರೆ?
ಸ್ಕ್ರಿಪ್ಟ್ ಪ್ರಕಾರ ಪ್ರಾಂಕ್ ಇದು.
ಇದು ಹೇಳ್ಬಿಡಿ ಸರ್.
ಇಲ್ಲಿವರೆಗೂ ಮಾಡಿದ ಪ್ರಾಂಕ್ ಅಷ್ಟೇ. Actually heroine in time on time correct ಆಗಿ ಬರ್ತಾ ಇದ್ರು. ಸೊ ಪ್ರಾಂಕ್ ಮಾಡಿದಷ್ಟೇ. ಅಳ್ಸೋಣ ಅಂತ ಟ್ರೈ ಮಾಡಿದ್ವಿ, ತುಂಬಾ ಗಟ್ಟಿ ಹುಡುಗಿ. ಇನ್ನೊಂದ್ 5 ನಿಮಿಷ
ಒಳಗಡೆ ಹತ್ತಿದಾರೆ, ಇನ್ನೇನ್ ನೀರ್ ಬರ್ಬೇಕು, ನಾವೇ ರೀಲ್ ಕಟ್ಟ.
ಅದು ಮೇಕಪ್ ಹೋಗುತ್ತೆ ಅಂತ ಹತ್ತಿಲ್ಲ ಅಷ್ಟೇ.
ಮೇಕಪ್
ಇಲ್ಲ ಇಲ್ಲ ಇಲ್ಲ, ಪರವಾಗಿಲ್ಲ.
ಏ, ಇಲ್ಲ ಇಲ್ಲ ಇಲ್ಲ, ಮೇಕಪ್ ಹೋಗುತ್ತೆ ಅಂತ ಹತ್ತಿಲ್ಲ.
ಸೀರಿಯಸ್.
ಸರಿ.
ಒಪ್ಕೊಂಡ್ರಲ್ಲ, ಅದು ಒಂಥರ ಮನ್ಸಿಗೆ ತುಂಬಾ ಬೇಜಾರಾಯ್ತಾ?
ಡೆಫಿನೆಟ್ಲಿ.
ಬಟ್ ಇದೊಂದು ಪಾಠ ನಿಮಗೆ, ಲೇಟ್ ಆಗಿ ಬರಬಾರ್ದು.
ಲಾಸ್ಟ್ ಅಲ್ಲಿ ಕ್ಯಾಮ್ರಾ ಮುಂದೆ ಹೇಳಿ.
10:30 ಮೇಲೆ ಹೇಳಿದ್ರ?
ಕ್ಲಿಯರ್ ಇದು.
ಲೇಟಾ? ಇಲ್ಲ ಇಲ್ಲ, ನಾನು ಅವಾಗ ಫೋನಲ್ಲಿ ಅವಳಿಗೆ ಜೋರು ಮಾಡ್ಬಿಟ್ಟಿದ್ದೆ, ಬರ್ತಾ ಬರ್ತಾ ಯಾಕೆ ಇನ್ನೂ ಬಂದಿಲ್ಲಲ್ಲ ಅಂತ.
ನಂಗೆ ಹೇಳಿ 10:30ಗೆ 11ಗೆ ಬರ್ತೀನಿ ಅಂತ ನಾನು ಹೇಳ್ಬಿಟ್ಟಿದೆ ಮುಂಚೆ.
ಸೊ ಅದೇನೆ ಸ್ಟಾರ್ಟ್ ಇದೆ ಆಲ್ರೆಡಿ, ನಾನು ಅದನ್ನೇ ತಗೊಂತಾ ಇದ್ದೀನಿ.
ಹೌದಾ?
ಹೇಳಿದ್ರಲ್ಲ.
ಅಲ್ಲಲ್ಲೇ ಏನ್ ಗೊತ್ತಾ, ದಿವಸ ಲೇಟು ಗೀಟು ಬರಕ್ ಆಗ್ತಿರ್ಲಿಲ್ಲ ಔಟ್ಡೋರ್ ಅಲ್ಲಿ. ಯಾಕಂದ್ರೆ ಎಲ್ಲ ಇಡೀ ಸಿನಿಮಾ ಇದ್ದಿದ್ದೆ ಔಟ್ಡೋರ್, ನಮ್ ಜೊತೆಗೆ ಹೊರಡ್ಬೇಕಿತ್ತು, ನಮ್ ಜೊತೆಗೆ ಸಂಜೆ ಬರ್ಬೇಕು.
ನೀವೇ ಲೇಟು ಇನ್ನ ನೋಡ್ಬೇಕಂದ್ರೆ.
ನಾನೇ ಸ್ವಲ್ಪನೇ ಇಲ್ಲ ಅಂದ್ರೆ ನಮ್ಗೆ ಬೇರೆ ಕೆಲಸ ಎಷ್ಟು ರೆಡಿ ಆಗಿ ಬರ್ತಿದ್ದೆ ನಾನು.
ಹಂಗಂದ್ರೆ ಹೀರೋಯಿನ್ ರೆಡಿ ಆಗೋದಿರಲ್ವಾ?
ಅದಲ್ಲ, ಪ್ರೊಡಕ್ಷನ್ ಕೆಲಸಗಳು.
ಹಾ, ಆಬ್ವಿಯಸ್ಲಿ ಬಿಡಿ ಮೇಡಮ್, it's okay. Okay, ನನ್ನ ಕಡೆಯಿಂದ ಸಾರಿ ಅಂತ ಕೇಳಲ್ಲ, ಆಲ್ರೆಡಿ ಲೇಟಾಗಿ ಬಂದಿದ್ದೀರಾ.
ಏ, ನಾನೇ ಸಾರಿ ಕೇಳ್ಬೇಕು because ನಾನು ಲೇಟಾಗಿ ಬಂದಿದ್ದೀನಿ.
ಎಸ್, ಹೇಳಿ ನಿಮ್ಮ ಬಗ್ಗೆ ಸರ್. ಇವರು ಅವ್ರ ಬಗ್ಗೆ ಇಂಟ್ರಡಕ್ಷನ್ ನಾವೇ ಕೊಡ್ಸೋಣ ಅಥವಾ ಅವರೇ ಕೊಡ್ಲಾ? ನೀವೇ ಕೊಟ್ಬಿಡಿ ನಿಮ್ಮ ಬಗ್ಗೆ.
ಯಾರ ಬಗ್ಗೆ
ಯಾವ ಕ್ಯಾಮ್ರಾ ಕೊಡ್ಬೇಕು?
ಏನು ಎನಿ ಕ್ಯಾಮ್ರಾ ನೀವು ಹೇಳಿ, ಇಲ್ಲಿ ಕ್ಯಾಮ್ರಾ ಕ್ಯಾಪ್ಚರ್ ಆಗುತ್ತೆ.
ಹಾಯ್, ನಮಸ್ಕಾರ, ನಾನು bindhu shivram, ಕೆರೆಬೇಟೆ ಚಿತ್ರದ ನಾಯಕಿ. ಸಾಕಾ?
ವಾವ್, ಏನು ಇಂಟ್ರಡಕ್ಷನ್ ಮೇಡಮ್, ನಿಮ್ಮ ಬಗ್ಗೆ ಹೇಳಿ ಏನಾದ್ರು.
ಶೂಟ್.
ಏನ್ ಮಾಡ್ತಿದ್ದೆ ಏನು
ಇಲ್ಲಿವರೆಗೂ ಪ್ರಾಂಕ್ ಆಗಿದ್ದೀರಾ?
ಓಕೆ,
ಜೀವನದಲ್ಲಿ ಏನು ಮಾಡ್ತಾ ಇರ್ಲಿಲ್ಲ. ಈ ಸಿನಿಮಾ ಆದ್ಮೇಲೆ ಮಾಡಕ್ ಶುರು ಮಾಡಿದ ಬಗ್ಗೆ
ಸರ್ ಕಮಾನ್ ಸರ್, ನಾನು ಯಾರಾದ್ರೂ ಅದು
ಅವ್ರು ಬೇರೆ ಅನಿಮಲ್ ಸಿನಿಮಾ ಹೀರೋಯಿನ್ ಬೇರೆ ತರ ಹೊಗಳ್ಬಿಟ್ರು ನಿಮ್ಗೆ.
ಮತ್ತೆ
ಹೊಗ್ಲಿದ್ದಲ್ಲ, ಅದು ತೆಗ್ಲಿದ್ದು.
ಸೀರಿಯಸ್ಲಿ ಅದ್ ಹೆಂಗ್
ತೆಗ್ಲಿದ್ದೆ ಹೆಂಗೆ
ಹಂಗೆ ನನ್ಗೆ ಗೊತ್ತಿಲ್ವಾ?
ತಗೊಳ್ಳೋದಾರ, ಕೈಗೆ ಸಿಗಲ್ಲ. ಆದ್ರೆ ಅನಿಮಲ್ ಹೀರೋಯಿನ್ ಸಿಗ್ತಾ ಇಲ್ಲ.
ಎಂತ
ಇವ್ರು ಟ್ರೈ ಮಾಡಿದಾರೆ ಅನಿಮಲ್, ಅದು ಸೆಕೆಂಡ್ ಹೀರೋಯಿನ್ ಇದಾರೆ, ಅವ್ರಿಗೆ ಟ್ರೈ ಮಾಡಿದ್ದಾರೆ.
ಹೌದಾ?
ಹೌದೌದು, ಮೊನ್ನೆ ಫೋನ್ ಮಾಡೋದು.
ಝೋಯಾಗ
ಟ್ರೈ ಮಾಡಿದೆ ಆಗಲ್ಲ.
ನೋಡಿ ಹೆಸರು ಗೊತ್ತು ಅವ್ರಿಗೆ ಕರೆಕ್ಟಾಗಿ.
ಆಬ್ವಿಯಸ್ಲಿ.
ಇಲ್ಲ ಆಗಲ್ಲ ಅಂದಿಲ್ಲ, ಸೆಕೆಂಡ್ ಕೆರೆಬೇಟೆ 2 ನಾನೇ ಹೀರೋಯಿನ್ ಅಂತ ಹೇಳಿದ್ದಾರೆ.
ಅಯ್ಯಯ್ಯೋ ದೇವ್ರೆ, ಕೆರೆಬೇಟೆ 2 ಹೊಲ್ಟ್ರ ನೀವು ಒಂದು ದೇವ್ರ ನಿಮ್ ಬಾಯಿ ಹರಕೆ ಹಂಗೆ ಆಗ್ಲಿ, ಸಕ್ಸಸ್ ಆಗಿ.
ಮಾಡೋದೇನು ಸರ್, ಇದು ಸಕ್ಸಸ್ ಆಗುತ್ತೆ ಯಾಕಂದ್ರೆ ನನಗೆ ಅಷ್ಟು ಖುಷಿ ಕೊಡ್ತು.
Thank you sir,
ನನ್ನೇ
ಒಳ್ಳೆ
thank you.
ಹಾಕೊಂತೀರಾ ಸರ್ ಆಗ?
ಖಂಡಿತವಾಗಿ ನೀನ್ ಹೆಂಗೆ ಆಗಾಗತ್ತೆ, ನೀನ್ ತಾಯಿ ಕ್ಯಾರೆಕ್ಟರ್ಗೆ ಹೋಗ್ಬೇಕಾಗತ್ತೆ.
ನೀವು ಗೆಸ್ಟ್ ಅಪಿಯರೆನ್ಸ್ ಬಂದ್ಬಿಡಿ ಆ ಟೈಮಲ್ಲಿ. ಓ, ಪ್ರೀಕ್ವೆಲ್ ಮಾಡ್ತೀರಾ ನೀವು?
ಮಗಳು ಮತ್ತೆ ಅದೇ ತರ.
ಪ್ರೀಕ್ವೆಲ್ ಮಾಡ್ತೀರಾ ನೀವು?
ಹಂಗೆ ಯಾರು ಮಾಡ್ಬೇಕು ಅಂತ ಏನ್ ಮಾಡ್ದ
2020ರ ಎರಡರದ 12ರ ಕ್ಯಾರೆಕ್ಟರ್ ಅದಲ್ಲ.
ಮತ್ತೆ ಸಣ್ಣ ಇದರಿಂದ ಬರ್ಬೇಕು, ನಾನು ಹುಡುಗದಿಂದ ಬರ್ಬೇಕು
ಹಾಂ ಹಾಂ, 2000 ಇನ್ನೂ ಸಣ್ಣ ಆಗ್ಬಿಡ್ತೀರಾ ಸರ್ ನೀವು?
ಅಲ್ಲ ಹೇಳಿರೋದು ಕತೆ ನೀವು ಹೇಳಿರೋದು.
ಈಗ ಅದ್ರಲ್ಲಿ ದಪ್ಪ ಆಗಿದ್ದೀರ ಅನ್ಸುತ್ತಲ್ಲ ಆ ಸಿನಿಮಾಲಿ ಕೆರೆಬೇಟೆ.
ಅದ್ರಲ್ಲಿ ದಪ್ಪ ಇದೆ, ಸಿನಿಮಾದಲ್ಲಿ ಇದ್ದೀನಿ, ಈಗ ಸಣ್ಣ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಕಾರಣ ಇಷ್ಟೇ, ತಲುಪಿಸಿ.
ತಲೆಬಿಸಿ.
ಈ ಒಂದು ವಾರದಿಂದ, ವಾರ ಅಲ್ಲ ಏನು ರಿಲೀಸ್ ಗಿಲೀಸ್ ಹತ್ರ ಬಂತಲ್ಲ ಪ್ರೊಡಕ್ಷನ್ನು, ಅದು ಇದು ಪಬ್ಲಿಸಿಟಿ, ಅದರಲ್ಲೇ
ಓಕೆ. ಹ್ಞೂ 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 ಹೇಗಿತ್ತು ಕೆರೆಬೇಟೆ ಒಂದು ಈ ಕತೆ ಆಯ್ಕೆ ಮಾಡ್ಕೊಳಕ್ಕೆ ಏನು ಒಂದು ಉದ್ದೇಶ ಇತ್ತು ನಿಮ್ಮಲ್ಲಿ?
ಏನಿಲ್ಲ ಬ್ರದರ್. ರಾಜಹಂಸ ಆದಮೇಲೆ ಒಂದಿಷ್ಟು ಸಿನಿಮಾ ಮಾಡಬೇಕು ಅಂತ ಒಂದು ಓಡಾಟಗಳು ನಡೀತಾ ಇತ್ತು.
ಹ್ಞೂ
ಒಂದಿಷ್ಟು ಅವಕಾಶಗಳು ಬಂತು. ನಾನು ಮಾಡೋದಕ್ಕೆ ನನಗೆ ಅಂತ ನಂದೊಂದಿಷ್ಟು ಇದಿದೆ, ಮಾಡಿದ್ಮೇಲೆ ಒಂದು ಒಳ್ಳೆ ಪ್ರಾಜೆಕ್ಟ್ ಮಾಡಬೇಕು, ನೀಟಾಗಿ ಮಾಡಬೇಕು ಅನ್ನೋದು.
ಹ್ಞೂ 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 ಹ್ಞೂ
ನಮ್ಮ ಸ್ನೇಹಿತರ ಮುಖಾಂತರ ಡೈರೆಕ್ಟ್ರು ಬಂದೊಂದು ಲೈನ್ ಹೇಳಿದರು, ನಂಗೆ ಲೈನ್ ತುಂಬ ಇಷ್ಟ ಆಗೋಯ್ತು.
ಹ್ಞೂ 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 ಹ್ಞೂ
ಆಮೇಲೆ ಅಲ್ಲಿಂದ ನಿಧಾನವಾಗಿ ಜರ್ನಿ ಶುರು ಆಯಿತು. ಈ ಸಿನಿಮಾನ ಮಾಡೋಣ, ಇದನ್ನು ಯಾವ ಥರ ಮಾಡೋಣ, ಒಂದು ನೇಟಿವಿಟಿಗೆ ತೊಗೊಂಡೋಗೋಣ.
ಹ್ಞೂ ಹ್ಞೂ
ನೇಟಿವಿಟಿ ಅಂದರೆ ಎಲ್ಲಿ ಹೋಗೋಣ, ನಮಗೆ ಎಲ್ಲಿ ಗ್ರಿಪ್ ಇದೆ ಆ ನೇಟಿವಿಟಿಗೆ ಹೋಗೋಣ, ಅಂದರೆ ಶಿವಮೊಗ್ಗ ಬ್ಯಾಕ್ಡ್ರಾಪಿಗೆ ಇಟ್ಕೊಳ್ಳೋಣ.
ಹ್ಞೂ
ಅಲ್ಲಿಂದ ಶುರುವಾಗಿ ಒಂದು 6-7 ತಿಂಗಳು ನಾನು ಡೈರೆಕ್ಟ್ರು ಒಟ್ಟಿಗೆ ಜರ್ನಿ ಮಾಡಿ ಸ್ಕ್ರಿಪ್ಟ್ ಮಾಡಿದ್ವಿ.
ಹ್ಞೂ
ಅಂದರೆ ಇಬ್ಬರು ಸೇರಿ ಸ್ಕ್ರೀನ್ ಪ್ಲೇ ಮಾಡಿದ್ವಿ, ಡೈಲಾಗ್ ಬರೆದೆ. ಯಾಕೆಂದರೆ ನಾನು ಹೌದೌದು ಈ ಸ್ಕ್ರೀನ್ ಪ್ಲೇ ನಾನು ಡೈರೆಕ್ಟರ್ ಇಬ್ಬರು ಸೇರ್ ಮಾಡಿರುವಂಥದ್ದು.
ನೀವೇ ಡೈಲಾಗ್ ಬರ್ದಿದ್ದು? ಓ ಸೂಪರ್ ಓಕೆ.
ಓವರ್ ಆಲ್ ಸಿನಿಮಾ ತುಂಬ ಒಂದು ನೀಟು ಪ್ಲ್ಯಾಂಡ್ ಆಗಿ ಒಂದು ಸಿನಿಮಾನ ಹೇಗೆ ಮಾಡಬೇಕು ಅನ್ನೋದು ಫಸ್ಟ್ ಸ್ಟ್ರಕ್ಚರ್ ರೆಡಿ ಮಾಡಿದ್ವಿ. ಮತ್ತೊಂದು ಏನಂದ್ರೆ ನನಗೆ ಗ್ರಿಪ್ ಇರೋದೇ ಶಿವಮೊಗ್ಗ. ಅಂದರೆ ನಾವು ಹುಟ್ಟಿ ಬೆಳೆದಿದ್ದು ಏನು, ನಾವು ಪ್ರತಿ ತಿಂಗಳಲ್ಲಿ ಒಂದು 15 ದಿವಸ ಊರಲ್ಲೇ ಇರೋಂಥದ್ದು. ಹಾಗಾಗಿ ನಮಗೆ ಎಲ್ಲಿ ಸ್ಟ್ರೆಂತ್ ಇದೆ ಆ ಸ್ಟ್ರೆಂತನ್ನು ಬ್ಯಾಕ್ಡ್ರಾಪ್ ಆಗಿ ಇಟ್ಕೊಂಡು ಆ ಭಾಷೆನ ಹೈಲೈಟ್ ಆಗಿ ಇಟ್ಕೊಂಡು ಇಡೀ ಸಿನಿಮಾ ಕತೆ ಅಲ್ಲೇ ಹೋಗುತ್ತೆ. ಆಮೇಲೆ ನೆಕ್ಸ್ಟ್ ಸುಮಾರಷ್ಟೆಲ್ಲ ಜರ್ನಿಲಿ ಹೋಯ್ತು.
ಈ ಕೆರೆ ಬೇಟೆಯಲ್ಲಿ ಇವ್ರು ಹೆಂಗೆ, ಇವ್ರನ್ನ ಹೆಂಗೆ ಬೇಟೆ ಮಾಡಿದ್ರು
ಇವರು? ಸುಮಾರಷ್ಟು ಜನನ, ಯಾಕಂದ್ರೆ ಫಸ್ಟ್ ಆರ್ಟಿಸ್ಟ್ ಫೈನಲ್ ಮಾಡ್ಬೇಕಾಗಿದ್ದೆ ಹೀರೋಯಿನ್ ಎಲ್ಲ ಮುಗಿದ್ಮೇಲೆ ಸ್ಕ್ರಿಪ್ಟ್ ಆಗಿ ಶೂಟಿಂಗ್ ಹೊರಡ್ಬೇಕು ಅಂತ 1.5 ತಿಂಗಳಾದಾಗ.
ನಿಮ್ಗೆ ಇದೆಲ್ಲ ಟಚ್ ಗೊತ್ತಿತ್ತ ಇದ್ರ ಬಗ್ಗೆ?
ಇದನ್ನ ಹೇಳ್ತೀನಿ ಕೇಳಿ, ಭಾರಿ ಚೆನ್ನಾಗಿದೆ ಇದೊಂದು. ಇವಳು ನೆಕ್ಸ್ಟ್ ಹೇಳೋಣ ಅನ್ಕೊಂಡಿದ್ದೆ, ದೇವ್ರನವ್ರ ಸಿನಿಮಾ ಇನ್ಮ ಚೆನ್ನಾಗಾದ್ಮೇಲೆ. ಇವಳು ಆಕ್ಚುಲಿ ಆಫೀಸಿಗೆ ಬಂದ್ಲು ಹೋದ್ಲು, ಸುಮಾರು 7, 8, 10 ಜನ ಹೀರೋಯಿನ್ ಯಾವಾಗೆಲ್ಲ ಬಂದ್ಲು, ಯಾವಾಗ ಸ್ಟಾರ್ಟಿಂಗ್ ಎಲ್ಲ ಬರ್ತಾರೆ,
ಬೇಗ ಬಂದಿದ್ರು. ಆಡಿಷನ್ ಅಲ್ಲಿ ಬರ್ತಾರೆ,
ಸರ್
ಬರ್ತಿದ್ದಾಗ ಎದ್ ನಿಂತ್ಕೊಳ್ಳೋದು ನೋಡ್ಬೇಕು ನೀವು.
ಸ್ಟಾರ್ಟಿಂಗ್ ಎಲ್ಲ ಬರ್ತಾರೆ ಸರ್ ಅಂತ. ಹೌದು ಹೌದು ಹೌದು.
ನಾವು ಬರ್ತಿದ್ದಾಗ ಆಮೇಲೆ ಆಮೇಲೆ ನಾವು ಬಂದು ಅಲ್ಲಿ ಕೂತ್ರು ಕೂಡ ಹಿಂಗ್ ಕೂತವಳು.
ಹೌದಾ?
ಯಾವತ್ತಾರು ಒಂದ್ ದಿವಸ ಎದ್ದಿದ್ರು
ಏನ್ ಇದು ರಿಯಾಲಿಟಿ ಆಕ್ಚುಲಿ
ಸರ್ ಸುಮ್ನೆ ಎಲ್ಲ ಸುಳ್ಳು ಹೇಳ್ತಾರೆ.
ಆಯ್ತು. ಸಿನಿಮಾ ಸುಮಾರಷ್ಟು ಜನ ಬಂದರು, ಯಾರು ಇನ್ನೂ ಫೈನಲ್ ಆಗಿದ್ದಿರಲ್ಲ.
ಹ್ಮ್
ಒಂದು ಇನ್ನೊಬ್ರು ಯಾರೋ ಒಬ್ರು ಒಂದು ಆರ್ಟಿಸ್ಟ್ ಹೆಚ್ಚು ಕಡಿಮೆ ಫೈನಲ್ ಮಾಡಬೇಡ, ಯಾಕೆಂದ್ರೆ ಟೈಮು ಜಾಸ್ತಿ ಇದ್ದಿರಲ್ಲ. ಇವಳು ಬಂದು ಹೋಗಿದ್ಲು ಅಷ್ಟರಲ್ಲಿ ಎಲ್ಲ ಆಗೋಯ್ತು.
ಹ್ಮ್
ಆಮೇಲೆ ಏನೋ ಬೇಡ ಅಂತಲೇ ಹೇಳಿ ಇದಾಗ ಇದು ಮಾಡ್ಬಿಟ್ಟಿದ್ವಿ. ಇವಳು ಲಿಸ್ಟಿಂದ ಹೊರಗಡೆ ದೂರ ಹೋಗಾಗೋಗಿತ್ತು.
ಇಲ್ಲ ಓಕೆ.
ನಾನು ರಾತ್ರಿ ಹಿಂಗೆ ಮನೇಲಿ ಕೂತಾಗ ನಮ್ಮ ಡೈರೆಕ್ಟರ್ ಆ್ಯಕ್ಚುಲಿ ಒಂದು 3 ಜನ ಪ್ರೊಫೈಲಲ್ಲಿ ಇವಳದು ಕೂಡ ನೋಡೋಣ ಅಂಥೇಳಿ ಎಲ್ಲ ಇದು ಮಾಡಿದ್ವಿ.
ಹ್ಮ್
ಆಮೇಲೆ ಹಾಗೆ ಕೈ ಬಿಟ್ಬಿಟ್ವಿ. ನಾ ರಾತ್ರಿ ಹಿಂಗೆ ಮನೇಲಿ ಹಿಂಗೆ ಕೂತಾಗ ನಾನೀಗ ಫೋಟೋಸ್ ಎಲ್ಲ ನೋಡ್ತಿದ್ದೆ.
ಹ್ಮ್
ನನ್ನ ವೈಫ್ ಬಂದರು.
ಹ್ಮ್ ಸೊ ಮದುವೆ ಆಗಿದೆ ಸರ್?
ಬಂದು, ನಾನು ಮದುವೆ ಆಗಿದೆ ಸರ್, ನಾನು ಇರಲಿ, ನಾನು ಅದನ್ನ ಹೇಳೋಕೆ ಹೋಗ್ಬೇಡಿ, ಸುಮ್ಮನೆ ನಿಮ್ಮ ಹತ್ರ ಹೇಳಿದೆ ಅವಳು.
ಪ್ಲೀಸ್ ಸರ್, ಅದ್ ಬಿಲ್ಡಪ್ ಕೊಡ್ಬೇಡಿ ದಯವಿಟ್ಟು.
ಅದೇನು ಗೊತ್ತಾ,
ನೋಡ್ತಾರೆ ಮ್ಯಾಮ್, ನೋಡ್ತಾರೆ ಅದ.
ಮದುವೆ ಆಗಿದೆ ಏನ್ ಸರ್ ಇದು? ಇದು ನನ್ಗೆ ಗೊತ್ತಿರಲಿಲ್ಲ ಸೀರಿಯಸ್ ಆಗಿ. Okay, super.
ಆಯ್ತು, ಅದರಲ್ಲಿ ಏನು ಸರ್ ಸಸ್ಪೆನ್ಸ್ ಏನಿದೆ, ಮದುವೆ, ಮಗಳಿದ್ದಾಳೆ, ಮೊನ್ನೆ ಟ್ರೈಲರೇ ಮಗಳು ಲಾಂಚ್ ಮಾಡಿದ್ಲಲ್ಲ ಚಿಕ್ಕ ಒಂದು ವರ್ಷ.
ಸಸ್ಪೆನ್ಸ್ ಏನಿಲ್ಲ ಅಂತೀರ? ಮದುವೆ ಆಗೋಗಿದೆ. ಹ್ಮ್ ಹ್ಮ್ ಹೌದೌದು. ನಾನೆಲ್ಲೋ ಅಣ್ಣನ ಮಗಳು ಅಕ್ಕನ ಮಗಳು ಕರ್ಕೊಂಡು.
ಆವಾಗ ಇಲ್ಲ ಇಲ್ಲ, ಅವಾಗ ಏನಾಯ್ತು, ಈಗ ಏನು ಗೊತ್ತಾ, ಫೀಲ್ ಇದೆ ನಂಗೆ ಅದು.
ಹ್ಮ್ ಹ್ಮ್ ಹ್ಮ್
ಏನು ಮಾಡ್ತೀರಾ, ಇನ್ನು ಅಂತ ಕಾಯಕ್ ಹೋದ್ರೆ ಇನ್ನು ನಮ್ಮ ಮದುವೆನೇ ಇರ್ಲ, ಕಡೆಗೆ ಹೆಣ್ಣು ಸಿಗ್ತಿರ್ಲ.
ಇದು ಇದು ಆಕ್ಚುಲಿ ಹ್ಮ್
ಸಕ್ಸಸ್ ಆದ್ಮೇಲೆ ಮದುವೆ ಆಗ್ತೀನಿ, ಸ್ಟಾರ್ ಆಗಿ ಮದುವೆ ಆಗ್ತೀನಿ ಅಂತ ಒಡ್ಡಾಡ್ತು ಸುಮಾರು ಜನ ಓಡ್ತಿದ್ದಾರೆ.
ಹ್ಮ್
ಅವ್ರು ನೋಡಿದ್ರೆ ನಾನೇ ಬೆಟ್ರ್ ಇಲ್ಲಪ್ಪ, ಅದೇನೋ ಅವ್ರು ಆಗೋದ್ರೊಳಗೆ ಒಂದು ಮದುವೆ ಆಗಿ ಇದಾರೆ.
ಹೌದೌದು. ಹ್ಮ್
ಅವಾಗ ಹಿಂಗೆ ನೋಡಿದ್ರೆ ಪಟ್ಟೆ ನಿಲ್ಲಿಸಿ, ಅವಳು ಇದ್ದಲ್ಲಿ ಇಲ್ಲ, ಈ ಹುಡುಗಿನೇ ನಿಮ್ಗೆ ಕರೆಕ್ಟ್ ಸೂಟ್ ಬೇಕಾದ್ರೆ ನೋಡಿ, ಇನ್ನೊಂದು ಸರಿ ಕರೆಸಿ ಇನ್ನೊಂದು ಮಾಡಿ ಅಂತೇಳಿ ರಾತ್ರಿ 12:30ಗೆ.
ಹ್ಮ್
ಆಮೇಲೆ ನಾನು ಮತ್ತೆ ಕೋರ್ಡಿನೇಟರ್ ಒಬ್ರು ಇದ್ರು, ಡೈರೆಕ್ಟರ್ ಫೋನ್ ಹಾಕ್ತು, ಇಲ್ಲ ಅವಳನ್ನ ಇನ್ನೊಂದು ಸರಿ ಬರೋಕ್ಕೆ ಹೇಳಿ ನೋಡೋಣ.
ಹ್ಮ್
ಆಮೇಲೆ
ಏನ್ ಮೇಡಮ್ ಅಂತ ಮೋಡಿ ಮಾಡಿದ್ರ?
ಏನ್ ಗೊತ್ತೇ ಇದ್ದಿಲ್ಲ ಅವಳು, ಅದು ಫೋಟೋಸ್ ಒಂದು ಆ ಲುಕ್ ಕರೆಕ್ಟಾಗಿ ಆಯ್ತು ಅಂತ ಅವಳು.
ಹೇಳಿ, ನೀವು ಫಸ್ಟ್ ಹೇಳಿ ಎಂಥದನ್ನು. ಕೆರೆ ಬೆಟ್ಟೆ ಬಗ್ಗೆ ಹೇಳಿ, ಏನ್ ಅನ್ನಿಸ್ತು ಅನುಭವ ನಿಮ್ದು?
ಗೊತ್ತಿಲ್ಲ. ಫಸ್ಟ್ ನಾರ್ಮಲ್ ಆಡಿಷನ್ ಆಗಿ ಹೋಗಿದ್ದು, ಸರ್
ಹ್ಮ್
ಹೌದು
ಏನಿರ್ಲಿಲ್ಲ, ಡೈರೆಕ್ಟರ್ ಮಾತ್ರ ಇದ್ದಿದ್ದು. ಅವಾಗ ಶೇಖರ್ ಸರ್ ಮತ್ತೆ ಕೋ ಡೈರೆಕ್ಟರ್ ಮತ್ತೆ ಡೈರೆಕ್ಟರ್ ಇದ್ದಿದ್ದು.
ಹ್ಮ್
ಸೊ ಹೋದ್ವಿ. ನಾನು ಏನು ಆಡಿಷನ್ ಟೈಪ್ ಏನು ಮಾಡ್ಲಿಲ್ಲ ಅವತ್ತು, ಬರೀ ಕತೆ ಹೇಳಿದ್ರು, ಇದೇನೇನೋ ಓಕೆನಾ ಇದು ಕಂಪ್ಲೀಟ್ ಅಂತ ಹೇಳಿದ್ರು.
ಹ್ಮ್
ನಂಗೆ ತುಂಬಾ ಇಷ್ಟ ಆಯ್ತು ಅವತ್ತೇ ಕತೆ.
ಹ್ಮ್
ಸೊ ನಾರ್ಮಲ್ ಆಗಿ ಲಾಸ್ಟ್ ಅಲ್ಲಿ ಗೌರಿ ಸರ್ ಬಂದ್ರು, ಒಂದ್ ಫೋಟೋ ತಗೊಂಡ್ವಿ ಅಷ್ಟೇ ಇಬ್ರು ಜೊತೆಗೆ. ಆಮೇಲೆ ನಾನು ಹೊರಟೆ, ಇಷ್ಟೇ ಆಗಿದ್ದು.
ಹ್ಮ್
ಅವತ್ತಿನ ಅಪ್ಡೇಟ್ ಮಾಡ್ತೀನಮ್ಮ ಅಂತ ಅಷ್ಟೇ ಹೇಳಿದ್ ನನಗೆ. ನಾನು ಓಕೆ ಫೈನ್ ಅಂತ ಸುಮ್ಮನೆ ಇದ್ದಿದ್ದು. ಆಮೇಲೆ ನೆಕ್ಸ್ಟ್ ಡೇ ಕಾಲ್ ಮಾಡಿ ಇಲ್ಲ ಅಂತಾನೆ ಹೇಳಿದ್ದು ಫಸ್ಟ್ ಇಯರ್, ಇಲ್ಲ ಅನ್ಸುತ್ತೆ ಅಂತ, ಡೌಟೇ ಅಂತಾನೆ ಹೇಳಿದ್ದು.
ಹ್ಮ್ ಹ್ಮ್ ಸೆಲೆಕ್ಟ್ ಆಗಿಲ್ಲ ಅಂತ. ಹ್ಮ್
ಆಮೇಲೆ ಶೂಟಿಂಗ್ ಹತ್ರ ಒಂದ್ 10 ಏಯ್ ಸಾರಿ ಅಂದ್ರೆ ಒಂದ್ ಹೌದೌದು ಕರೆಕ್ಟ್,
ಏ ಇಲ್ಲ, ಡೇಸ್ ಇತ್ತು 25 ಡೇಸ್, 25 ಡೇಸ್. ನಾವು ಲೊಕೇಶನ್ ನೋಡಿ ಬಂದಮೇಲೆ
ಏನಪ್ಪಾ ಪರ್ಸನಲ್ ಟ್ರೈನಿಂಗ್
ಬಿಡು. ಹಾಂ,
ಹ್ಮ್ ಹ್ಮ್ ಹ್ಮ್
ತಗೊಂಡಿದ್ನಲ್ಲ, 1 ಮಂತ್ ಇತ್ತು ಕರೆಕ್ಟ್.
ಇವಳದು ಒಂದೇನು ಗೊತ್ತಾ ನಿಮ್ಗೆ ಒಳ್ಳೆ ಇದು, ನಮ್ಮ ಇವಳು ಭಾಷೆಯನ್ನು ಈಗ ನಾವು ಮಾತಾಡೋದು ವಿಶೇಷ ಅಲ್ಲ, ನಾವೇ ಬರೆದಿರ್ತೀವಿ, ನಾವೇ ಮಾತಾಡ್ತೀವಿ, ನಾವೇ.
ಹಾಂ ಹ್ಮ್ ಅಲ್ಲೇ ದೇಸಿ ಇರುತ್ತೆ. ಹೌದೌದು.
ಹಾಗಾಗಿ ನನಗೆ ಇವಳು ಆ್ಯಕ್ಚುಲಿ ಆ ಭಾಷೆನ ಒಂದು 15-20 ದಿವಸ ರಿಹರ್ಸಲ್ ಅಂತೂ ಸುಮಾರಷ್ಟು ಒದ್ದಾಡ್ಸಿದ್ದೀವಿ.
ಹ್ಮ್
1 ಮಂತ್
ಪ್ರತಿಯೊಂದು 1 ಮಂತ್ ಮಾಡಿದ್ದಾಳೆ.
ಏನ್ ಕಲ್ತ್ರ ಮೇಡಮ್ ಅದು ಭಾಷೆ ಹೆಂಗೆ?
ಅಂದ್ರೆ ಇವರೆಲ್ಲ ಮಾತಾಡೋದು ಅದೇ,
ಇವ್ರ ಜೊತೆ ಮಾತಾಡಿ ಈಗ, ಇವ್ರ ಜೊತೆ ಮಾತಾಡಿ,
ನಾನು ಟೋನ್ ಕಳಿಸ್
ಅಂದ್ರೆ ಇಲ್ಲಿ ಮಾತಾಡಕ್ಕಾಗಲ್ಲ, ಅಲ್ಲಿ ಮಾತಾಡ್ಬೋದು.
ಇರ್ಲಿ ಮಾತಾಡಿ ನೋಡಿ.
ಆ ಊರಲ್ಲಿ
ಈಗಲೇ ಫಸ್ಟ್ ಫಿಲಮ್ ಎಲ್ಲ ಹಿಂಗೆ ಅವ್ರು ಅವಾಗ್ಲಿಂದಲೂ ಇದೇ ಆಟಿಟ್ಯೂಡ್ ತೋರಿಸ್ತಾವ್ರೆ.
ಅಂದ್ರೆ ಏನ್
ಆತು ಆಮೇಲೆ ಮಾತಾಡ್ತೀನಿ ಅಂತ ಹೇಳು, ನಾಳೆ ಇನ್ನೊಂದು ಸಿನಿಮಾದಲ್ಲಿ ಮಾತಾಡಿ ತೋರಿಸ್ತೀನಿ
ಯಾವಾಗ
ಆಯ್ತು
ಆತು ಅಂತ ಹೇಳು.
ಆತಾತು ಆಮೇಲೆ
ಆಯ್ತು
ಆತು ಆ ಥರ
ಮಾತಾಡುವ.
ಆಯ್ತು. ಈಗ ನೀವು ಬ್ಯಾಂಗ್ಳೂರೇನಾ ನಿಮ್ದು?
ನಾನ್ ಬ್ಯಾಂಗ್ಳೂರಿಯನ್ನೇ ಕಂಪ್ಲೀಟ್ ಆಗಿ.
ಓಕೆ. ಇದು ಫಸ್ಟ್ ಮೂವಿ ಅಥವಾ ಸೀರಿಯಲ್ ಸಮಥಿಂಗ್ ಏನು ಮಾಡಿಲ್ಲ ನೀವು?
ಇಲ್ಲ ಇಲ್ಲ, ಏನು ಮಾಡಿಲ್ಲ.
ಏನು ಶಾರ್ಟ್ ಮೂವಿ ಸಮಥಿಂಗ್ ಏನಿಲ್ಲ?
ಆ್ಯಕ್ಟ್ ತುಂಬ ಚೆನ್ನಾಗಿ ಮಾಡಿದ್ದಾಳೆ,
ಇಲ್ಲ ಇಲ್ಲ
ಹೌದಾ?
ತುಂಬ ಒಳ್ಳೆ ಪರ್ಫಾರ್ಮರ್. ಆಮೇಲೆ ಡೆಡಿಕೇಶನ್ನು ಎದುರುಗಡೆಗೆ ತೋರಿಸಲ್ಲ, ಒಬ್ಬಳೇ ರೂಮಲ್ಲಿ ಬಾಗಿಲಾಕೊಂಡು ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು ದಡಕ್ಕೆ ಬಂದು ಕೇಳಿದ್ರೆ ಏನಿಲ್ಲ ಸರ್, ನಾನು ಒನ್ ಟೇಕ್ ಆರ್ಟಿಸ್ಟ್ ಅನ್ನೋ ಥರ ಬಿಲ್ಡಪ್ ಅಷ್ಟೇ ಹೊರತು.
ಓ ಸೂಪರ್. ಹ್ಮ್ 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 ಅಬ್ಬಾ. ಆದ್ರೂ ಪ್ರಾಕ್ಟೀಸ್ ಅಂದ್ರೆ ಎಲ್ಲಾದ್ರೂ ಆಕ್ಟಿಂಗ್ ಹೋಗಿದ್ದು ಎಲ್ಲಾದ್ರೂ ಸಮಥಿಂಗ್?
ಇಲ್ಲ ಇಲ್ಲ, ಸದಾಶಿವ ನೀನಾಸಂ ಸರ್ ಹತ್ರ ಅಂತ ಪರ್ಸನಲ್ ಟ್ರೈನಿಂಗ್ ಅಷ್ಟೇ, 1.5 ಮಂತ್ ಅಂತ ಈ
ಇದನ್ನು
ಹ್ಮ್
ಪರ್ಟಿಕ್ಯುಲರ್ಲಿ ಮೂವಿಗಂತಾನೆ ತಗೊಂಡಿದ್ದು.
ಹ್ಮ್
ಸೊ ಆಗ ತಗೊಂಡು ನವರಸ ಹೇಳ್ಕೊಟ್ಟಿದ್ರು. ಅದಾದ್ಮೇಲೆ 10 days workshop ಮಾಡಿದಷ್ಟೇ ಒಂದ್ ಕ್ಯಾರೆಕ್ಟರಿಗೋಸ್ಕರ.
ಹ್ಮ್
ಅದ್ ಬಿಟ್ರೆ ಅಷ್ಟೇ. ಏನು ಅಲ್ಲಿ ಪ್ರಾಕ್ಟೀಸ್ ಮಾಡಿದ್ದೆ ಅಲ್ಲಿ ಮಾಡಂಗಿರ್ಲಿಲ್ಲ ಅಂತ ಸರಿ ಹೇಳಿದ್ರು ಮುಂಚೆನೆ.
ಹ್ಮ್ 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 ಹ್ಮ್
ಡೈರೆಕ್ಟರ್ ಸರು ಪರ್ಟಿಕ್ಯುಲರ್ ಆಗಿದ್ರು ಇವರಿಬ್ರು. ಅಂದ್ರೆ ಅದೊಂಥರ ಬಾಯ್ಪಾಠ ಆಗ್ಬಿಡುತ್ತೆ ಅಲ್ಲಿ ಹೋಗಿ ಅದೇ ಇದ್ರಲ್ಲಿ ಇರ್ತೀವಿ ಅಂತ.
ಹೌದೌದು, ನ್ಯಾಚುರಲಿಟಿ ಬೇಕು.
ಹಾ, ಸೊ ಅಲ್ಲೇ ಹೋಗ್ಬಿಟ್ಟು ನ್ಯಾಚುರಲ್ ಆಗಿ ನನ್ಗೆ ಅಲ್ಲಿಗೆ ಆಲ್ಮೋಸ್ಟ್ ಕ್ಯಾರೆಕ್ಟರ್ ಬಂದ್ಬಿಟ್ಟಿತ್ತು ನನ್ಗೆ.
ಹ್ಮ್
ಈಸಿಯಾಗಿ ಆಯ್ತು ಅವಾಗ, ಏನು ಪ್ರಾಬ್ಲಮ್.
ಹ್ಮ್ ಹೇಗಿತ್ತು ಅನುಭವ? ಅದೊಂದು ಏನೋ ಒಂದು ಸಮಥಿಂಗ್ ಡಿಫ್ರೆಂಟ್ ಆಗಿದೆ ಇದು, ಲೈಕ್ ತುಂಬಾ ರಾ ಇದೆ ಸಿನಿಮಾದಲ್ಲಿ.
ಹೌದು ಹೌದು ಹೌದು,
ಸೊ ಹೇಗಿತ್ತು ಅದೊಂದು ಅನುಭವ?
ತುಂಬಾ ಡಿಫ್ರೆಂಟ್ ಆಗಿತ್ತು. ನಾನ್ ಜಾಸ್ತಿ ಹೇಳಕ್ಕಾಗಲ್ಲ.
ಅಲ್ಲ ಕಷ್ಟನೇ ಆ್ಯಕ್ಚುಲಿ, ಯಾಕಂದರೆ ಆ ಭಾಷೆಯಿಂದ ಹಿಡಿದು ನೇಟಿವಿಟಿ ಎಲ್ಲ ಹಿಡಿಯೋದು ಈ ಸಿನಿಮಾನ ಏನು ಗೊತ್ತಾ, ಸ್ವಲ್ಪ ದಿನಗಳು.
ಹ್ಮ್ ಹ್ಮ್ ಹೌದು ಸರ್, ಅವ್ರದ್ದು. ಹ್ಮ್ ಅಲ್ಲ, ನೀವು ಆಕ್ಚುಲಿ ನಿಮ್ಮನ್ನ ಒಂದು ಆ ಲುಕ್ಕಲ್ಲಿ ನೋಡಿದಾಗ ತುಂಬಾ ರಗಡು. ನಿಮ್ ಪ್ರೀವಿಯಸ್ ಸಿನಿಮಾ ಕಂಪೇರ್ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ ಯಾವನ್ಗೂ ಹೊಡೆದೇ ಬಿಡೋಣ.
ಹೌದೌದು ಹೌದೌದು ಹೌದು
ಅವ್ರ ಲೇಡಿಗೆ ಹೊಡಿತಿರೋದು ಆಗ್ಲಿ ಅಥವಾ ಅವ್ರ ಮೇಲೆ ಕಿರ್ಚಾಡೋದು ನೋಡಿದ್ರೆ ನಮ್ಗೆ ಕೋಪ ಬರುತ್ತೆ ಸ್ಕ್ರೀನಲ್ಲಿ.
ಹೌದು ಹೌದು. ಸೊ ಅದೇ ಅದೇ ಕರೆಕ್ಟ್. ಮೊನ್ನೆನೂ ಯಾರೋ ಒಬ್ರು ಹೇಳಿದ್ರು, ಏನು ಗುರು ನೀನು ಹಿಂಸೆ, ನೀನು ಮೊನ್ನೆ ಯಾರಲ್ಲಿ ಒಂದು ಆಫೀಸರ್ ಹೇಳಿದ್ರು.
ಹಾ, ಹಿಂಗ್ ಮಾಡ್ಬಿಟ್ಟಿದ್ದೀರಾ ಅಂತ. ಹೆಂಗ್ ಸರ್, ನಾನು ಓಪನ್ ಆಗಿ ಹೇಳ, ಯಾವನ್ ಗುರು ಕಚ್ಚಡ ತರ ಫೀಲ್ ಬಂದ್ಬಿಡುತ್ತೆ.
ಅದೇ ಅದೇ ಹೌದು.
ಅಂದ್ರೆ ಏನ್ ಗುರು ಹಿಂಗ್ ಮಾಡ್ಬಿಟ್ಟು ಅವ್ರು ಹೊಡೆದೇ ಬಿಡೋಣ ಹಿಂಗ್ ಆ ತರ ಒಂದು ಫೀಲ್ ಬರುತ್ತೆ ಅಲ್ವಾ ಸರ್?
ಬಟ್ ಅದು ಬಂದಾಗಲೇ ಸಿನಿಮಾ ಕರೆಕ್ಟ್, ನಾವು ಮಾಡಿದ್ದು ಕರೆಕ್ಟ್ ಇದೆ, ಕನೆಕ್ಟ್ ಆಯಿತು ಅಂತ ಅರ್ಥ.
ಅಲ್ಲ ಅಲ್ಲ, ಕನೆಕ್ಟ್ ಆಯ್ತು.
ಹಂಗೆ ಬಂತು ಅಂದರೆ ನಿಮಗೆ ಏ ಇಲ್ಲ ನಾವು ಕರೆಕ್ಟ್, ಯಾರನ್ನೂ ಇಲ್ಲ
ಅಲ್ವಾ? ಯಾರು ಇನ್ಸ್ಪಿರೇಷನ್ ತಗೊಂಡ್ ಮಾಡೋದು ಉಪೇಂದ್ರ ಸರ್ನ?
ಇವರೇ ಕಂಪ್ಲೀಟ್ ಆಗಿ ಕ್ಯಾರೆಕ್ಟರೇ ಆಗ್ಬಿಟ್ಟಿದ್ರು,
ಬ್ರದರ್
ಹಾ
ನನ್ನ ಆ ಕ್ಯಾರೆಕ್ಟರೇ ಅನ್ಕೊಂಡ್ಬಿಟ್ಟಿದ್ರು, ಮೀನಾ ಕ್ಯಾರೆಕ್ಟರ್ ಅಂತಾನೆ
ಅನ್ಕೊಂಡು ಹಿಂಗೆ
ಹ್ಮ್ ಹ್ಮ್
ಅದೇ ರೀತಿ.
ಅಂತಂದರೆ ಒಂದು 6 ತಿಂಗಳಿಂದನೂ ಸ್ಕ್ರಿಪ್ಟಿಂದ ಹಿಡಿದು ಡೈಲಾಗಿಂದ ಜರ್ನಿ ಮಾಡ್ಬಿಟ್ಟಿದ್ವಲ್ಲ ಅದರಲ್ಲಿ.
ಹ್ಮ್ ಹ್ಮ್
ಹಾಗಾಗಿ ಏನದು ನಮ್ಮ ಮತ್ತೊಂದು ಅಷ್ಟೇ ಅದರಲ್ಲಿ.
ಮಾಡಿದ್ದಲ್ಲ. ಈ ಆಕ್ಚುಲಿ ನೀವು ಲುಕ್ಸ್ ನೋಡಿದಾಗ ನನಗೆ ಅನ್ಸಿದ್ದು ರಿಷಬ್ ಸರ್ದು ಕಾಂತಾರ ಲುಕ್ಸ್ ತರ ಕಾಣಿಸ್ತು ನಿಮ್ಗೆ. ಒಂದು ಕೆಲವೊಂದು ಸೀನ್ಗಳು ನಿಮ್ದು ಆ ಪೇಟ ಕಟ್ಕೊಳೋದಿರ್ಬೋದು.
ಏನು ಗೊತ್ತಾ ಬ್ರದರ್, ಅಲ್ಲಲ್ಲ, ಕಾಂತಾರ ಜೊತೆ ನೀವು ಹೋಲಿಕೆ ಮಾಡ್ಕೇಳ್ತಾ ತುಂಬ ಖುಷಿ ಇದು.
ಟವಲ್.
ಫ್ರಾಂಕ್ಲಿ ಸೇಯಿಂಗ್, ಇನ್ನೊಂದು ಇವ್ರು ಇದನ್ನ 3 ವರ್ಷ ಈ ಕತೆ, 2.5 ವರ್ಷ ಏನೋ.
ಇಲ್ಲ, ಕಾಂತಾರ ರಿಲೀಸ್ ಆಗೋಷ್ಟೊತ್ತಿಗೆ ನಮ್ಮ ಸ್ಕ್ರಿಪ್ಟ್ ಲಾಕ್ ಆಗಿ ನಾವು ಲೊಕೇಶನ್ ನೋಡೋಕೆ ಹೋಗ್ತಿದ್ವಿ. ಅದು ಸೆಪ್ಟೆಂಬರ್ 30 ನಮ್ದು ಅಷ್ಟೊತ್ತಿಗೆ ಸ್ಕ್ರಿಪ್ಟ್ ಲಾಕ್ ಅಲ್ಲ ಹೇಳೋದು, ಬಟ್ ಅದು ಯಾವುದಿದ್ರು ಬಟ್ ಕಂಪ್ಯಾರಿಸನ್ ಬಿಡಿ.
ಹ್ಮ್ ಹ್ಮ್ ಹೌದು, ಅದು ದೇಸಿ ಕಾನ್ಸೆಪ್ಟೇ, ಇದು ದೇಸಿನೇ.
ಬಟ್ ಏನಾಗುತ್ತೆ ಗೊತ್ತಾ, ಈಗ ಪ್ಯಾಂಟು ಶರ್ಟು ಹಾಕಿದ ಕೂಡಲೇ ಅದು ಅಂತ 100 ಪಿಕ್ಚರ್ ಬರ್ತಾವೆ, ಅದಕ್ಕೆ ಕಂಪೇರ್ ಯಾರೂ ಮಾಡಲ್ಲ.
ಹ್ಮ್
ಈ ಪಂಚೆ ಟವಲ್ಲು ಇದು ಬಂತು ಅಂತ ಅಂದ್ಕೂಡಲೇ ಅದಕ್ಕೆ ಈಗ ಹಳ್ಳಿ ಅಂತಂದ್ರೆ ಇನ್ನೇನು, ನಾನು ಪಂಚೆ ಅದೇ ಅಂಗಿ ಅದೇ ಟವಲ್ಲು, ಕತೆಗೂ ಅದಕ್ಕೂ ಸಂಬಂಧ ಇಲ್ಲ.
ಹ್ಮ್ ಅದು ಕಂಪ್ಯಾರಿಸನ್ ಮಾಡುತ್ತೆ. ಹ್ಮ್ ಹ್ಮ್
ಬಟ್ ಆ ಥರದ ಸಿನಿಮಾ ನಮ್ಮದು ಆಗಲಿ ಅನ್ನೋ ಆಸೆ ಅಂತಿದೆ. ಖಂಡಿತವಾಗ ಆ ಕಂಪ್ಯಾರಿಸನ್ ಖುಷಿ ಅನಿಸುತ್ತೆ.
ಹ್ಮ್
ಈಗ ಪೇಟ ಕಟ್ಟಿದ್ವಿ, ಹಾಫ್ ಅಂಗಿ ಹಾಕಿದ್ವಿ, ಪಂಚೆ ಉಟ್ಟಿದ್ವಿ, ಇಡೀ ಸಿನಿಮಾ.
ಹ್ಮ್
ಬಟ್ ಅದಕ್ಕೆ ಇದಕ್ಕೆ ನಮ್ಗೆ ಏನೂ ಸಂಬಂಧ ಇಲ್ಲ. ಅದು ಒಂದು ನೇಟಿವಿಟಿ ಸಿನಿಮಾ, ಇದು ಒಂದು ನೇಟಿವಿಟಿ ಸಿನಿಮಾ.
ಹ್ಮ್ ಹ್ಮ್
ಇದು ಕೂಡ ಆ ಥರನೇ ಆಗಲಿ ಅನ್ನೋ ಒಂದು ಆಸೆ ಮಾತ್ರ ಇದೆ.
ಓಕೆ, ಯಾರನ್ನ ಅಂದರೆ ನಾನು ಇನ್ಸ್ಪಿರೇಷನ್ ಅಂತ ಹೇಳಿದೆ, ಈ ರಗಡ್ ಆ ಕ್ಯಾರೆಕ್ಟರ್ ಮಾಡ್ಬೇಕಾದ್ರೆ ನಿಮ್ಗೊಂದು ಏನೋ ಒಂದು ಧೈರ್ಯ ಬಂದಿರುತ್ತೆ.
ನಿಮಗೆ ಗೊತ್ತಾ, ನಾನು ಆ್ಯಕ್ಚುಲಿ ಹೇಳಿದ್ನಲ್ಲ, ನಂದು ತೀರ್ಥಹಳ್ಳಿ ಹತ್ರಹಳ್ಳಿ.
ಹಾಂ ಹ್ಮ್
ನಾನು ಮುಂಚೆಯಿಂದನೂ ಪಂಚೆ ಟವಲ್ಲು ನಾನು ಯಾವತ್ತೂ ನಾನು 8ನೇ ಕ್ಲಾಸಿಂದ ನಾನು ಲುಂಗಿ ಉಡೋಕ್ಕೆ ಶುರು ಮಾಡಿದೆ. ನೀವು ನಂಬ್ತೀರಾ?
ಓ
ಹಾಗಾಗಿ ಅದು ಮುಂಚೆಯಿಂದ ನಾನು ಹೇಳಿದ್ನಲ್ಲ, ಆ ಕ್ಯಾರೆಕ್ಟ್ರು ಊರು ಸ್ಕೂಲಲ್ಲಿದ್ದಾಗ ನಮ್ಗೆ ಅದೇ ಅಭ್ಯಾಸ ಆಗಿ ಅದಕ್ಕೇನು ಇನ್ಸ್ಪಿರೇಷನ್ನು ಆ ಥರದ್ದು ಏನು ತಗೊಂಡಿಲ್ಲ, ಕಥೆನೇ ಇನ್ಸ್ಪಿರೇಷನ್ನು, ಅಲ್ಲಿ ಬರೆದಿರೋವಂಥ ಡೈಲಾಗು, ಸ್ಕ್ರೀನ್ ಪ್ಲೇ ನಮ್ಮ ಹಾಂ ಇನ್ವಾಲ್ವ್ ಅಂತ ಅದರಲ್ಲೇ ಇದ್ವಿ ಜೊತೆಗೆ.
ಹ್ಮ್ ಕತೆಲೆ ಇದು ತುಂಬ ಇನ್ವಾಲ್ವ್ ಆಗ್ಬಿಟ್ಟಿದ್ದೀರ ಹಾಗಿದ್ರೆ. ಹ್ಮ್ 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 ಹೇಳಿ, ಸಿನಿಮಾ ಬಗ್ಗೆ ಹೇಳಿ ಒಂದಷ್ಟು.
ಆಗುತ್ತೆ ಸಿನಿಮಾ ನಮಗಾಯ್ತಲ್ಲ, ನಿಮಗೇನು ಅನಿಸ್ತೀವಿ ಸತ್ಯವಾಗ್ಲೂ
ಸಿನಿಮಾ ಬಗ್ಗೆ
ನಾನು ಹೇಳದ್ನಲ್ಲ ಅದಕ್ಕಿಂತ ಇಲ್ಲ, ಹೌದೌದು, on the record ಹೇಳಿದ್ದೀನಲ್ಲ, ಹೊಡೆದೇ ಬಿಡಬೇಕು ಗುರು, ಏನು ಗುರು ಆ ಫೀಲ್ ಬಂತಲ್ಲ ಸರ್, ಈಗ ತಾನೇ ಹೇಳಿದ್ನಲ್ಲ ಸರ್.
ಕೇಳ್ತಿದ್ದೀನಿ. ಯಾಕೆ ಗೊತ್ತಾ ಬ್ರದರ್, ನೀವೆಲ್ಲ ಆಫ್ the record ಹೇಳಿದ್ರಿ, on the record ಹೇಳ್ಬೇಕು. ನಿಮಗೆ ಎಷ್ಟು? ಹಾಂ ಹೌದಾ ಹೇಳಿದ್ರಾ? ನೀವು ಅದೊಂದೇ ಪಾಯಿಂಟ್ ಹೇಳಿದ್ರೆ ಏನು ಅನ್ಸ್ಬಿಡುತ್ತೆ ಗೊತ್ತಾ, ಜನಕ್ಕೆ ಹಿಂದೆ ಮುಂದೆ ಹೇಳಿ ಹೇಳ್ಬೇಕು ನೀವು ಒಂಚೂರು.
ಇಲ್ಲ, ನನಗೆ ಏನೋ ಒಂಥರ ಇದೆ, ಫೋರ್ಸ್ ಇದೆ ಸಿನಿಮಾಲಿ ಅಂತ ಅನ್ಸಿದ್ದು ಉಂಟಿದೆ.
ಹಾಂ, thank you.
ಆ್ಯಂಡ್ ನಿಮ್ಮ ಕ್ಯಾರೆಕ್ಟರ್ ಅದು ಲುಕ್ ಓವರೇ ಚೇಂಜಸ್ ಇದೆ ಆ್ಯಕ್ಚುಲಿ.
ಅದೇ
ಸೊ ಅದು ಪ್ರಾಮಿಸಿಂಗ್ ಅನಿಸಿದೆ ನನಗೆ.
ಸಾಂಗ್ ಎಲ್ಲ ಕೇಳಿದ್ರೆ ಚೆನ್ನಾಗಿದೆ.
ಸಾಂಗ್ ಎಲ್ಲ ಚೆನ್ನಾಗಿದೆ.
ನಾಡ್ದೊಂದು ಸಾಂಗ್ ಇದೆ ನೋಡಿ.
ಮೇಡಮ್ಗೆ ಹೆಂಗೆ ಅನ್ನಿಸ್ತು ಹೇಳಿ ಸರ್. ಅವ್ರು ಯಾವ ಮೇಡಮ್ ಹೇಳಿ ಮೇಡಮ್, ನೀವು ಏನಾದರೂ ಏನು ಬ್ಲ್ಯಾಂಕ್ ಆಗಿದ್ದೀರಾ ಪ್ರ್ಯಾಂಕ್ ಮಾಡಿರೋದಕ್ಕೆ?
ಇಲ್ಲ ಇಲ್ಲ, ನಾನು ಇಷ್ಟು ಜಾಸ್ತಿ ಏನ್ ಮಾತಾಡಲ್ಲ ಕ್ಯಾಮ್ರಾ ಮುಂದೆ.
ಹಾಂ, ಇರ್ಲಿ ಪರವಾಗಿಲ್ಲ, ನೀವು ಎದ್ರುಕೊಂಬಿಡಿ. ನಾನು ಸುಮ್ಮನೆ ಅವಾಗ ಅವಾಗ ಪ್ರ್ಯಾಂಕ್ ಮಾಡ್ತಿರ್ತೀನಿ.
ಎದ್ರುಕೊಳ್ಳೋದಂತ ಅಲ್ಲ.
ತುಂಬ ಒಂದು 20 ಸಿನಿಮಾ ಆದ್ಮೇಲೆ ಒಂದು ಇಂಟರ್ವ್ಯೂಲೇ ಪ್ರ್ಯಾಂಕ್ ಮಾಡ್ತೀನಿ.
ಇಲ್ಲ ಇಲ್ಲ, ಏನಿಲ್ಲ.
ಅದು ನಿಮ್ಮ ಕೆರೆಬೇಟೆ ಸಿನಿಮಾಲ್ ಆಯ್ತು.
ಇನ್ಮೇಲ್ ಗೊತ್ತಾಗೋಯ್ತು ನನ್ಗೆ ಒಂದಕ್ಕೆ ನಂಬಿದ್ದು, ಯಾಕಂದ್ರೆ ಗೌರಿ ಸರ್ ತುಂಬಾ ಸ್ಟ್ರಿಕ್ಟ್ ಆಗಿ ಮಾತಾಡಿದ್ರಲ್ಲ, ಪ್ರಾಬ್ಲಿ ನೀವು ಗರಂ ಆಗಿದ್ರಿ ಅದಕ್ಕೆ ಅನ್ಕೊಂಡೆ.
ಹ್ಞೂ ಹ್ಞೂ
ಇಲ್ಲಾಂದ್ರೆ ಗೊತ್ತಾಗ್ಬಿಡ್ತಾ ಇತ್ತು ನಂಗೆ ಪ್ರಾಂಕ್ ಅಂತ.
ಅವರು ಉಪೇಂದ್ರ ಸ್ಟೈಲಲ್ಲಿ ಬಂದು ಹಿಂಗೆ ತಲೆ ಎಲ್ಲ ಬಾಚ್ಕೊಂಡು ಎಲ್ಲ ಎಲ್ಲ ಸ್ಟೈಲೆಲ್ಲ ಮಾಡಿದ್ದಾರೆ.
<laughs> ಈ ತಲೆ ಹೇಗಾಗಿದೆ ಅಂದ್ರೆ ನನಗೆ ಕೂದಲಿ ಉದ್ದ ಬಿಡೋಣ ಸಿನಿಮಾ, ಇಡೀ ಸಿನಿಮಾದಲ್ಲಿ ನಿಮ್ಗೆ ಗೊತ್ತಲ್ಲ ಮೆಸ್ಸಿ ಮಾಡಿದ್ವಿ, ಅಡ್ಡ ಗಿಡ್ಡ
ಹಾಂ ಹಾಂ ಹೌದೌದು.
ಕರ್ಲ್.
ನಿಮ್ಮದು. ಹಾಗಾಗಿ ಕೂದಲು ಮೇಂಟೈನ್ ಬೇರೆ ಟೈಮಲ್ಲ ನಾನು ತಲೆ ಬಾಚಿ ಅಭ್ಯಾಸನೇ ಇಲ್ಲ ನನಗೆ.
ಹ್ಞೂ ಹ್ಞೂ
ಈಗೇನು ನೀವೆಲ್ಲ ಮತ್ತೆ ಎಲ್ಲ ಕಡೆಗೂ ಹಾಕ್ತೀರಿ, ನೋಡ್ತಾರೆ ಕಡೆಗೆ ಇವನೇನಪ್ಪ ಹುಚ್ಚಿನ ಥರ ಇರೋದು ಬೇಡ ಅಂತೇಳಿ ಈಗ ಆ ಒಂದು ಬಾಚಣಿಗೆ ಹಿಡ್ಕೊಂಡೇ ಓಡಾಡ್ತಾ ಇದ್ದೀನಿ.
ಹ್ಞೂ ಸರ್, ಒಂದು ನಾನು ಇದೊಂದು ಪಾಯಿಂಟ್ ಕೇಳ್ಬಿಟ್ಟು ಮುಗ್ಸೋಣ ಬೇಕಿದ್ರೆ. ಪ್ರೀವಿಯಸ್ ಸಿನಿಮಾ ಒಂದು ಅವರೇಜ್ ಆಗಿ ಹೋಯ್ತು ನಿಮ್ಮದು.
ಹೌದು
ಈ ಸಿನಿಮಾ ಸಕ್ಸಸ್ ಅನ್ನೋದೈತಲ್ಲ, ತುಂಬ ಸ್ಟ್ರಗಲ್ ಇರುತ್ತೆ ಲೈಫಲ್ಲಿ.
ಹೌದು
ಈ ಸ್ಟ್ರಗಲಿಂಗ್ ಡೇಸ್ನ ನೀವು ಯಾವ ರೀತಿ ಎಂಜಾಯ್ ಮಾಡೋದು ಅನ್ನೋದಕ್ಕಿಂತ ಯಾವ ಥರ ಸ್ಟ್ರಗಲ್ ಬಿದ್ರ ಅಂತ ಕೇಳ್ತೀನಿ.
ಸರ್, ಹೆಂಗೆ ಗೊತ್ತಾ, ನಾನು ಒಂದೆರಡು ಮಾತಲ್ಲೂ ಹೇಳೋಕ್ಕಾಗಲ್ಲ.
ಹ್ಞೂ
ಯಾಕೆಂತಂದ್ರೆ ನನಗೆ ಒಂದು ದಿವಸ, 2 ದಿವಸ ಅಥವಾ 2 ವರ್ಷ, 3 ವರ್ಷ ಅಲ್ಲ, ನನಗೆ 18 ವರ್ಷ ಸಿನಿಮಾ ಇಂಡಸ್ಟ್ರಿಲಿ ಇದ್ದೀನಿ ನಾನು. ಅಷ್ಟು ವರ್ಷ ಅಂದರೆ ಫುಲ್ ಇಲ್ಲೇ ಇಲ್ಲ.
18 ವರ್ಷ. ಹ್ಞೂ
ನನಗೆ 17ನೇ ವರ್ಷ ಇದ್ದಾಗ ನಾನು ಅಸಿಸ್ಟೆಂಟ್ ಡೈರೆಕ್ಟ್ರು, ನಿಮ್ಗೆ ಗೊತ್ತಾ ಇಲ್ಲ.
ಹ್ಞೂ
ಆಮೇಲೆ ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಡಿಗ್ರಿ ಅದು ಮಾಡ್ತಾ ನಾನು ಮಾಡಿದ್ದು ಉದ್ಯೋಗ ಇಲ್ಲ, ವ್ಯಾಪಾರ ಇಲ್ಲ.
ಇದಕ್ಕಾದ್ಮೇಲೆ ರಾಜಹಂಸನೂ ಕೂಡ ಅದಕ್ಕಿಂತ ಮುಂಚೆ ಜೋಕಾಲಿ ಮಾಡಿದೆ. ಜೋಕಾಲಿ ನಿಮ್ಗೆ ಗೊತ್ತಿರ್ಬೋದು, ಒಂದು ಸಾಂಗ್ ತುಂಬ ದೊಡ್ಡ ಇತ್ತು, ಚುಚ್ಚಿ ಚುಚ್ಚಿ ಕೊಂದೆ ಎಲ್ಲೇನು ಅದು.
ಹೌದು ಹೌದು, ಸಾಂಗು ರೀಟಾಗಿ. ಹೌದು ಹೌದು.
ಅದಾದಮೇಲೆ ಮತ್ತೆ ಸೋಲು. ಆಮೇಲೆ ಒಂದೇ ಒಂದು ಮಾತಲ್ಲಿ ಹೇಳ್ಬೋದು ಅಂದರೆ, ಒಂದು ಪಚ್ಚಬಾಳೆಹಣ್ಣು ತಿನ್ನೋಕ್ಕೂ ನಾನು ಒದ್ದಾಡಿ ಓಡಾಡಿ 3 ರೂಪಾಯಿ ಪಚ್ಚಬಾಳೆಹಣ್ಣಿತ್ತು. ಈಗ ನಾನು ಹೇಳ್ತಿರೋದು 12 ವರ್ಷದಿಂದ ಅಷ್ಟಕ್ಕೂ ಒದ್ದಾಡಿದವನು ಇದ್ದೇನೆ.
ಹ್ಮ್ ಹ್ಮ್
ಅಂದರೆ ಹಂಗಂತೆ ನಾನು ಬ್ಯಾಕ್ಗ್ರೌಂಡ್ ಏನು ಸೋಲಿನ ಬ್ಯಾಕ್ಗ್ರೌಂಡು ಆ ಥರ ಕಷ್ಟದಲ್ಲಿ ಇದ್ದಿದ್ದು ಅಂತಲ್ಲ.
ಹ್ಮ್ ಹ್ಮ್.
ಈ ಸಿನಿಮಾ ಗಿನಿಮಾ ಆದಮೇಲೆ ಅಷ್ಟಲ್ಲ ಅಂತೂ ತುಂಬ ಒದ್ದಾಟ ಆಗಿದೆ.
ಸಿನಿಮಾಗೋಸ್ಕರ.
ಆಮೇಲೆ ರಾಜಹಂಸ ಆಯಿತು. ರಾಜಹಂಸದಲ್ಲಿ ಒಂದು ಸೋಲು ನಿಮ್ಗೆ ಹೇಗೆ ಅಂತಂದರೆ, ಮಳೆ ಬಂದು ಹೋದ್ಮೇಲೆ ಅರ್ಧ ಗಂಟೆ ಬೇಕಂತೆ ಮಳೆ ಹನಿ ನಿಲ್ಲಕ್ಕೆ.
ಹೌದು ಹೌದು.
ಸಿನಿಮಾ ಸೋಲು ವರ್ಷಗಟ್ಟಲೆ ಬೇಕು, ಏನು ಹೇಳಿ ಸುಧಾರಿಸ್ಕೊಂಡು ಇದಾಗಿ ಬರೋದಕ್ಕೆ.
ಹ್ಮ್
ಬೇರೆಯವರೆಲ್ಲ ಅವ್ರವ್ರ ಪಾಡಿಗೆ ಹೋಗ್ಬಿಡ್ತಾರೆ. ಪ್ರೊಡ್ಯೂಸರ್ ಆದವರು, ಆ ಪ್ರೊಡಕ್ಷನ್ ಇನ್ಚಾರ್ಜ್ ಆಗಿದ್ದವರು ಅದು ನೋಡ್ಕೊಂಡು ಅವ್ನಿಗೆ ಭಯಂಕರ ಅದು ಹೊಡೆತ ಬೀಳುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೀವು ಗೆದ್ದರೆ ಹತ್ತಾರು ಜನ ಬರ್ತಾರೆ.
ಹ್ಮ್
ಸೋಲು ಹೆಂಗೆ ಮಾಡುತ್ತೆ ಅಂತಂದ್ರೆ ನಿಮ್ಮನ್ನು ಅದೆಲ್ಲರಿಗೂ ಗೊತ್ತಿರೋಂಥದ್ದೇ. ನಿಮಗಿರುವಂಥ ಒಳ್ಳೊಳ್ಳೆ ಕಾಂಟ್ಯಾಕ್ಟ್ಗಳನ್ನು ಕಳ್ಕೊಂಬಿಡ್ತೀರಿ.
ಹ್ಮ್.
ಇಲ್ಲಿ ಅಳಿಯೋದು ಯಾವ್ದ್ರ ಮೇಲೆ ಹೇಳಿ? ಒಂದೇ ಒಂದು ಯಾವ ಯೋಗ್ಯತೆ ಮೇಲೂ ಯಾರನ್ನೂ ಯಾರೂ ಅಳಿಯಲ್ಲ, ಎಲ್ಲ ಸುಳ್ಳು.
ಸಕ್ಸಸ್. ಹ್ಮ್
ಅಳಿಯೋದು ಒಂದರ ಮೇಲೇ, ಸಕ್ಸಸ್ ಮೇಲೆ.
ಹ್ಮ್.
ಜನ ಅಳಿಯೋದು ಮಾತ್ರ ಸಕ್ಸಸ್ ಮೇಲೆ, ಹೌದಾ ಅಲ್ಲ?
ಹೌದೌದು.
ಕರೆಕ್ಟ್ ಅಲ್ವಾ?
ಹ್ಮ್
ಇಲ್ಲಿ ನಾನು ಯಾವುದೇ ಒಂದು ಫೀಲ್ಡ್ ಇರಲಿ, ಗೆದ್ದವರೆಲ್ಲ ಅತಿ ಬುದ್ಧಿವಂತರು, ಯಾರು ಮಾಡದಿದ್ದಷ್ಟು ಎಕ್ಸ್ಟ್ರಾ ಟ್ಯಾಲೆಂಟ್ ಅನ್ನೋದು ಸುಳ್ಳು.
ಹ್ಮ್
ಸೋತವರೆಲ್ಲರೂ ಈಗ ಸುಮಾರು ಜನ ಸಿನಿಮಾ ಇರ್ಬೋದು, ಯಾವುದಾದ್ರು ಫೀಲ್ಡಲ್ಲಿ ರಾಜಕೀಯ ತಗೊಳ್ಳಿ, ಯಾವ್ದಾದ್ರು ಫೀಲ್ಡ್ ತಗೊಳ್ಳಿ, ಸೋತವರೆಲ್ಲ ದಡ್ರು ಅನ್ಕೊಳ್ಳೋದು ತಪ್ಪು.
ಹ್ಮ್
ಟೈಮು ಅಷ್ಟೇ ಬ್ರದರ್, ಎಲ್ಲದಕ್ಕೂ ಏನು ಗೊತ್ತಾ, ನಮ್ಮ ಪ್ರಯತ್ನದ ಜೊತೆಗೆ ಹಣೆ ಬರ ಅಂತಾರಲ್ಲ, ಆ ಹಣೆ ಬರ ಒಂದು ನೆಟ್ಟಗಿದ್ರೆ ಎಲ್ಲ ಆಗುತ್ತೆ.
ಹ್ಮ್. ಆಗುತ್ತೆ. ಎಸ್.
ಅದೇ ಇಂಪಾರ್ಟೆಂಟ್.
ಇಲ್ಲ, ಈ ಸಿನಿಮಾ ದೇಸಿ ಒಂದು ಕಲೆನ ತೋರ್ಸಕ್ ಹೊರಟಿದ್ದೀರಾ ಅಥವಾ ದೇಸಿ ಪದ್ಧತಿನ ಏನೋ ಒಂದು ಸಮಥಿಂಗ್ ಬಿಂಬ್ಸಕ್ ಹೊರಟಿದ್ದೀರಾ, ಅದ್ರೊಳಗೆ ಆ ಬೇರೆ ಬೇರೆ ಆಯಾಮಗಳನ್ನ ತೋರ್ಸಕ್ ಹೊರಟಿದ್ದೀರಾ. ಅಂಡ್ ಒಳ್ಳೆ ಫೋರ್ಸ್ ಇದೆ ಸಿನಿಮಾಲಿ.
ಹೌದು, ಖಂಡಿತ.
And all the very best ಅದಕ್ಕೂ ಕೂಡ.
Thank you so much, ನಿಮ್ಮೆಲ್ಲರ ಸಹಕಾರ, ನಮ್ಮ ಜನತೆ.
And super sir. And final ಆಗಿ ಹೇಳ್ಬಿಡಿ ನಮ್ಮ ಜನತೆಗೆ, ನಿಮ್ಮ ಮೇಡಮ್ ನೀವು ಹೇಳ್ಬಿಡಿ ಸಿನಿಮಾ.
ನಾನಿದ್ ಒಂದು ಈ ಆಕ್ಟ್ರೆಸ್ ಆಗಿ ಹೇಳ್ತಾ ಇಲ್ಲ ಈ ಮೂವಿಗೆ, ಬಟ್ ಕಂಪ್ಲೀಟ್ ಆಗಿ ನಾನು ಒಂದು ಆಸ್ ಎ ಆಡಿಯನ್ಸ್ ಆಗಿ ನೋಡ್ಬೇಕಂದ್ರೂ ತುಂಬಾ ಅಂದ್ರೆ ತುಂಬಾ ಒಳ್ಳೆ ಸಿನಿಮಾ. ಈ ತರ ಮಣ್ಣಿನ ಸಿನಿಮಾ ನಮ್ಮ ಇಂಡಸ್ಟ್ರಿಯಲ್ಲಿ ಬಂದಾಗೂ ನೀವು ಸಪೋರ್ಟ್ ಮಾಡಿ, ಖಂಡಿತವಾಗ್ಲೂ ಈ ತರ ಸಿನಿಮಾ ಮಾಡ್ತಾರೆ. ಇವ್ರ ಪ್ರೊಡಕ್ಷನ್ ಇಂದ ಇನ್ನೂ ಜಾಸ್ತಿ ಸಿನಿಮಾ ಬರೋದಕ್ಕೆ ನೀವು ಪ್ರೋತ್ಸಾಹಿಸ್ತೀರಾ, ಮತ್ತೆ ಇನ್ನ ಯಂಗರ್ ಟ್ಯಾಲೆಂಟ್ಸ್ನ ತರಿಸ್ತಾರೆ.
ಇಲ್ಲ ಇಲ್ಲ ಇಲ್ಲ, ಮಧ್ಯದಲ್ಲಿ ನನಗೆ ಈ ಥರದ ಅವಕಾಶ ಪ್ರೊಡಕ್ಷನ್ಗಿಂತಲೂ ಜಾಸ್ತಿ ಅದೊಂದು ಸುಮ್ಮನೆ ಎಕ್ಸ್ಟ್ರಾ ಒಂದು ಸುಮ್ಮನೆ ಫಿಟ್ಟಿಂಗ್, ಅದು
ಫಿಟ್ಟಿಂಗ್
ಅಲ್ಲ, ನಾನು ಜೆನ್ಯೂನ್ ಆಗಿ ಹೇಳ್ಬೇಕಂದ್ರೆ ನೀವು ಬಿಡಲ್ಲ ಅಲ್ಲ, ಎಲ್ಲೋದ್ರೂ ಬ್ರೇಕ್
ಬಿಡಲ್ಲ
ನನಗೆ ಜಾಸ್ತಿ ಅವಕಾಶ ಖಂಡಿತ.
ಮಾಡೋದೆ ಆಕ್ಟಿಂಗ್. ನನಗ್ ಜಾಸ್ತಿ ಅವಕಾಶ
ಆಯ್ತು,
ಮೇಡಮ್, ಈ ಆಕ್ಟಿಂಗ್ ಮಾಡ್ಬಿಡಿ ರಿಯಲ್ ಆಗಿ.
ಅಲ್ಲ ಸರ್, ತುಂಬಾ ಕಾಳು ಎಳಿತಾ ಇದೀರಾ ಎಲ್ಲಾರು ಸೇರ್ಕೊಂಡು.
ಅಯ್ಯೋ, ನಾವು ಫಸ್ಟೇ ಹೇಳದ್ಬಿಟ್ಟೆ, ನೀವು ಬರ್ತೀವಿ ಮೆಟ್ಲ ಮೇಲಿಂದ ಬರ್ತಿದ್ದಂಗೆ ಪ್ಲಾನ್ ಮಾಡಿದೆ.
ಹೌದೌದು, ಡೈರೆಕ್ಟ್.
ಹಾಂ, ಹೇಳಿ ಹೇಳಿ ಈಗ
ಸರ್ ನೀವು ಮಾತಾಡ್ಬೇಡಿ,
ಹ್ಞೂ ಆಯ್ತು
ನಂಗೀಗ ಅಷ್ಟೇ ಬರಲ್ಲ ಅಂತ.
ಆಯ್ತು ಹೇಳು. 15ನೇ ತಾರೀಕು ರಿಲೀಸ್ ಆಗ್ತಿದೆ, ದಯವಿಟ್ಟು ನನಗೆ
ಅಷ್ಟೇ, ನೀವೇ ಇಲ್ಲೂ ಸ್ಕ್ರಿಪ್ಟ್ ಕೊಟ್ಬಿಡಿ ನನಗೆ, ಅದನ್ನೇ ನೋಡ್ಕೊಂಡು ಹೇಳ್ಬಿಡ್ತೀನಿ.
ಹೌದು ಕಣೆ, ಮಧ್ಯದಲ್ಲಿ ಮರ್ತೋಯ್ತಲ್ಲ.
ಓಕೆ, ಮಾರ್ಚ್ 15ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಎಲ್ರೂ ಬಂದು ನಮ್ಮ ಸಿನಿಮಾನ ನೋಡಿ ಮತ್ತೆ ಸಪೋರ್ಟ್ ಮಾಡಿ ಅಷ್ಟೇ.
ಸರ್, ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ.
ಒಳ್ಳೆ ಸಿನಿಮಾನ.
ಇಲ್ಲಿ.
ಆ ಒಳ್ಳೆ ಸಿನಿಮಾ ಜೊತೆಗೆ ಒಳ್ಳೆ ಪ್ರಯತ್ನನೂ ಮಾಡಿದ್ವಿ. ಅಂದರೆ ಏನಂದರೆ, ಈಗ ನಾವೇನು ಟ್ರೈಲರು, ಟೀಸರು, ಸಾಂಗು ಈ ಥರದ್ದೆಲ್ಲ ಬಿಟ್ಟಿದ್ವಿ, ನೀವು ಕೂಡ ನೋಡಿರ್ತೀರಿ. ಅದೆಲ್ಲದಕ್ಕೂ ಕೂಡ ಚೆನ್ನಾಗಿದೆ ಅಂತ ಹೇಳಿ ಅದೇ ಒಂದು ಫಸ್ಟ್ ಗೆಲುವಿನ ಮೆಟ್ಲಿದ್ದಾಗೆ. ಇಲ್ಲಿಂದ ನೆಕ್ಸ್ಟ್ ಇನ್ನು ಉಳಿದಿರೋವಂಥದ್ದು ಫೈನಲ್ ನೀವು ಕೊಡುವಂಥ ರಿಸಲ್ಟು ಖಂಡಿತವಾಗೂ ನಿಮ್ಗೆ ಇಷ್ಟ ಆಗುತ್ತೆ. ನಾನು ಆವಾಗಲೂ ಅಲ್ಲಿ ಹೇಳಿದೆ ಒಬ್ಬರಿಗೆ, ಸಿನಿಮಾ ಚೆನ್ನಾಗಿದೆ ಅಂತ ಅಂದರೆ ಅಷ್ಟು ಸುಲಭಕ್ಕೆ ಜನ ಬರಲ್ಲ ಬ್ರದರ್.
ಹೌದು ಸರ್.
ಅದ್ಭುತವಾಗಿದೆ ಗುರು, ಎಕ್ಸ್ಟ್ರಾರ್ಡಿನರಿ ಆಗಿದೆ, ಹೋಗಿ ನೋಡು ಗುರು ಅಂತಂದ್ರೆ ಮಾತ್ರ ಬರೋದು. ಅದು ನಮ್ಮಂಥವ್ರಿಗೆಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ದೊಡ್ಡ ದೊಡ್ಡ ಸ್ಟಾರ್ ಇದ್ದಾಗ ಸ್ವಲ್ಪ ಆ್ಯಾವ್ರೇಜ್ ಇದ್ದರೂ ಬಂದುಬಿಡ್ತಾರೆ. ಹಾಗಾಗಿ ಖಂಡಿತವಾಗೂ ಒಳ್ಳೆ ಸಿನಿಮಾ ಮಾಡಿದ್ವಿ. ನೀವು ಏನೊಂದು ಹೊಸ ಫೀಲಿಗೆ ಹೋಗ್ಬೋದು. ಖಂಡಿತ ನಿಮ್ಮೆಲ್ಲರ ಸಹಕಾರ ಇರಲಿ. ಮಾರ್ಚ್ 15 ಸಿನಿಮಾ ರಿಲೀಸ್ ಆಗ್ತಿದೆ, ಬಂದೆಲ್ಲರೂ ನೋಡಿ, ನಮ್ಮೆಲ್ಲರನ್ನೂ ಆಶೀರ್ವಾದ ಮಾಡಿ. ಖಂಡಿತವಾಗೂ ಒಳ್ಳೊಳ್ಳೆ ಸಿನಿಮಾಗಳನ್ನು ಮುಂದೆ ಮಾಡ್ತೀವಿ. ನಿಮ್ಮೆಲ್ಲರ ಸಹಕಾರ ಇರಲಿ. Thank you
Thank you so much sir, all the very best.
thank you sir, thank you
Thank you sir.
Thank you.
so much. ನಿಮಗೂ ಅಷ್ಟೇ.
Yes.